ಸರ್ ಭಾರತಿ ಚೆನ್ನಾಗಿದ್ದಾರಾ?
ಹಾಂ ಮೇಡಮ್.
ಮಗ
ಮೇಡಮ್ ಬರ್ತೀನಿ ಮಾತಾಡಿಸ್ತೀನಿ ಅಂತಿದ್ರು.
ಇಲ್ಲ ಇಲ್ಲ, ಅವ್ರು ಬರ್ತಾರ, ಬರ್ಲಿ, ನಾವೆಲ್ಲೂ ಹೋಗಕ್ ಟೈಮ್ ಇಲ್ಲ ಸರ್.
ಕರ್ಕೊಂಬಲ್ಲ, ಕರ್ಕೊಂಬಲ್ಲ ಜಲ್ದಿ.
ಇಲ್ಲಿಗೆ ಬರ್ತಾರಾ ಸರ್? ಬರ್ರಿ ಸರ್.
ಪಾಪ ಎಷ್ಟೊತ್ತೇ.
ಗಾಡಿಯಲ್ಲಿ ಹೋಗ್ಬೇಕು.
ಈಗ ಜಸ್ಟ್ ಫೋನ್ ಮಾಡಿದ್ರು.
ಏನೋ ಹೊಸ ಹೆಜ್ಜೆ ಇಡ್ತಾ ಇದ್ದಾರೆ,
ಹ್ಞೂ ಸರ್.
ಇಲ್ಲ, ಸಕ್ಸಸ್ ಆಗುತ್ತೆ ಮೇಡಮ್.
ಅವ್ರಿಗೂ ಒಂಚೂರು. ಹೌದು
ಅವ್ರದ್ದು ನೆಟ್ವರ್ಕ್ ತುಂಬಾ ಚೆನ್ನಾಗಿದೆ, ಎಲ್ಲರ ಜೊತೆ ವಿಶ್ವಾಸ ಇದೆ ಅವ್ರಿಗೆ.
ಅದೇ ಹೌದೇ ಅದೇ ಈಗ ಆಯಿಲ್ದು ಒಂದು ಮಾತಾಡ್ಕೊಂಡು ಹೋಗೋಣ ಅಂತ ಅದೇ.
ನಮಸ್ಕಾರ ಎಲ್ರಿಗೂ, ನಾನು gayithri. ಮೊನ್ನೆ ನೀವೆಲ್ಲ ನಾವು ಮೊಳಕಾಲ್ಮೂರ್ಗೆ ಹೋಗಿದ್ದ vlog ನೋಡಿದ್ರಿ ಅಲ್ವಾ? ವಾಪಸ್ ಬರುವಾಗ ಚಳ್ಳಕೆರೆ ಮೇಲೆ ನಾವು ಚಿತ್ರದುರ್ಗಕ್ಕೆ ಬರಬೇಕು. ಚಿತ್ರದುರ್ಗದಿಂದ ನಮ್ಮ ಊರಿಗೆ. ಚಳ್ಳಕೆರೆಗೆ ಬಂದಮೇಲೆ ಎಣ್ಣೆ ಗಾಣಕ್ಕೆ ಹೋಗದೆ ಬರೋಕ್ಕಾಗತ್ತಾ? ಯಾವಾಗಲೂ ಇವ್ರು 4 ಜನ ಪಾರ್ಟ್ನರ್ಸ್ ನಮಗೆ ಸಿಗ್ತಾ ಇರಲಿಲ್ಲ. ಬಟ್ ಅವತ್ತು ಲಕ್ಕಿಲಿ ಎಲ್ಲರೂ ಇದ್ದರು. ಎಲ್ಲರನ್ನೂ ಮಾತಾಡ್ಸ್ಕೊಂಡು ಬರೋಣ, ಹಾಗೆ ಹೊಸ ಗಾಣ ಬೇರೆ ಬಂದಿತ್ತು, ನೋಡ್ಕೊಂಡು ಬರಬೇಕು ಅಂತ ನಾವಲ್ಲಿ ಹೋದ್ವಿ. ಇವತ್ತಿನ vlog ಅದೇ ಆಗಿರುತ್ತೆ, ಕಂಪ್ಲೀಟಾಗಿ ನೋಡಿ ನೋಡಿ ನಿಮ್ಮ ಅನಿಸಿಕೆ ಕೂಡ ತಿಳಿಸಿ. ಎಷ್ಟೋ ಜನ ಎಣ್ಣೆ ಕೊಂಡ್ಕೊಳ್ಳೋರಿಗೆ ಸುಮಾರು ಡೌಟ್ಸ್ ಇರುತ್ತೆ, ಅದೆಲ್ಲದನ್ನು ನಾನು ಇವತ್ತು ಕ್ಲಿಯರ್ ಮಾಡೋ ಪ್ರಯತ್ನ ಮಾಡಿದ್ದೀನಿ. ಕಂಪ್ಲೀಟಾಗಿ ನೋಡಿ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಇವತ್ತಿನ vlog. ಗಾಣದ ಎಣ್ಣೆ ತುಂಬ ಕಾಸ್ಟ್ಲಿಪಾ ಅನ್ನೋರು ಒಂದು ವರ್ಗ ಆದರೆ, ಇಷ್ಟು ಚೀಪ್ ಯಾಕೆ ಅನ್ನೋ ಇನ್ನೊಂದು ವರ್ಗಕ್ಕೂ ಇವತ್ತು ಉತ್ತರ ಸಿಗುತ್ತೆ.
ಶೇಂಗಾ ಹಿಂಡಿ ನೋಡು,
ಹಾ
ಹಸು ದನ ಎತ್ತು.
ಹಾಂ ಸುಳ್ಳು.
ನಮ್ಮ ತಂದೆ ಇದನ್ನ ಕೊಂಡ್ಕೊಂಬರೋರು ಅಂಗಡಿ ಹಸುಗಳಿಗೆ ಎತ್ತು.
ಮೇಡಮ್, ನೀವು ಬಂದಾಗ ಅಲ್ಲೊಂದು ಗಾಣ ಇಲ್ಲೊಂದು ಗಾಣ, ಎರಡು
ಹಾಂ ಸರ್, ಎರಡಿತ್ತು.
ಎರಡಿದ್ದು
ಗಾಣ ಇತ್ತು.
ಹಾಂ
ಎಣ್ಣೆ ಮಾಡೋದು ನೋಡ್ತಾ ಇದ್ವಿ.
ಇದೊಂದು ಸಣ್ಣ ಫಿಲ್ಟರ್ ಇತ್ತು.
ಹಾಂ ಸರ್.
ಹ್ಞೂ.
ಈಗ ಅದ್ರ ಪಕ್ಕದಲ್ಲಿ ದೊಡ್ಡ ಫಿಲ್ಟರ್ ಬಂದಿದೆ.
ಓ ಅದು ಓಕೆ ಓಕೆ ಓಕೆ.
ಹಾ ಇದ್ರದ್ದು ಸೈಜ್ ನೋಡಿ, ಇದ್ರ ಸೈಜ್ ನೋಡಿ, ಅದ್ರ ಸೈಜ್ ನೋಡಿ.
ಹ್ಞೂ ಹೌದು,
ಓ, ಅದು ದೊಡ್ಡದು ದೊಡ್ಡದು.
1:4 times,
Correct correct.
ಅಮ್ಮ.
1:4 times capacity.
ಹ್ಞೂ ಓಕೆ ಓಕೆ. ಸೊ ಇವಾಗ ಎಷ್ಟು ಗಾಣ ಆಗಿದೆ ಸರ್ ಈಗ?
ಈಗ 4 ಗಾಣ ಮೇಡಮ್, ಇನ್ನೂ 2 ಗಾಣ ಪಕ್ಕದಲ್ಲಿದೆ.
ಓ ಓಕೆ. ಹ್ಞೂ ಒಂದು.
ಒಂದೊಂದು ಮೂಮೆಂಟಲ್ಲಿ ಈ 4 ಗಾಣನೂ ನಮಗೆ ಶಾರ್ಟೇಜ್ ಬರುತ್ತೆ.
ಓ ಸರ್, ಇದೇನು ಸೀಸನ್ ವೈಸ್ ಆರ್ಡರ್ ಬರುತ್ತಾ ನಿಮಗೆ ಅಥವಾ ರೆಗ್ಯುಲರ್ ಆಗಿರುತ್ತಾ ನಿಮಗೆ?
ಇನ್ನೂ ಒಂದು ಗಾಣ ನಾವು ಪರ್ಚೇಸ್ ಮಾಡಬೇಕು ಮೇಡಮ್. ಮಂತ್ ಎಂಡ್, ಮಂತ್ ಬಿಗಿನಿಂಗಲ್ಲಿ ಭಾಳ ಜಾಸ್ತಿ ಇರುತ್ತೆ, ಮಿಡ್ಲಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ.
ಹ್ಞೂ ಕಡಿಮೆ ಇರುತ್ತೆ. ಹೇಗಿದೆ ಸರ್ ಬಿಸ್ನೆಸ್ಸು?
ಚೆನ್ನಾಗಿದೆ ಮೇಡಮ್. ಚಳ್ಳಕೆರೆಗಿರೋರು ಬರ್ತಾರೆ ಎನ್ಕ್ವೈರಿ ಮಾಡ್ಕೊಂಡು.
ಹೌದು,
ನಿಮ್ಮ ನೋಡಿದ್ಮೇಲೆ, ನಿಮ್ಮ ಚಾನಲ್ ನೋಡಿದ್ಮೇಲೆ ಬರ್ತಾರೆ.
ಚಳ್ಳಕೆರೆಯವರು ಬರ್ತಾರಾ?
ಓ
ನಮಗೆ ಗೊತ್ತಿರಲಿಲ್ಲ ಇಲ್ಲಿರೋದು, ಗಾಯ್ ಮೇಡಮ್ ಇಂದ ನಾವು ತಿಳ್ಕೊಂಡಂಗೆ ಆಯ್ತು.
ಓ ಓ ಓಕೆ. ಬಟ್ ಒಂದು ಸರ್, ಒಂದು ಸಲ ತಗೊಂಡವರು ಅವರು ಪರ್ಮನೆಂಟ್ ಕಸ್ಟಮರ್ಸ್ ನಿಮಗೆ, ಅದು ಖುಷಿ.
100 ಅದು ನಮ್ದು ತಗೊಂಡೋಗಿರೋ 100% ಇದು ಮಾಡ್ತಾರೆ.
ಹೌದು ಹೌದು, ಯಾಕಂದರೆ ನನಗೆ ತುಂಬ ಅಪರೂಪ ಯಾರು ಅಂದರೆ ಯಾರೋ ಕಷ್ಟ ನಮಗೆ ಆಗದೇ ಇಲ್ಲಪ್ಪ ಅನ್ನೋರು ಬಿಡ್ಬೋದು, ಬಟ್ ಟೇಸ್ಟ್ ಮಾಡಿ ಅದು ಅದರ ಅನುಭವ ಪಡೆದವರು ಮತ್ತೆ ರೆಗ್ಯುಲರ್ ನಿಮಗೆ ಅವರು.
100%.
ಹೇಗಿದೆ ಸರ್ ಬಿಸ್ನೆಸ್ಸು?
ಚೆನ್ನಾಗಿದೆ.
ನೀವು ನೋಡ್ತಾ ಇದ್ದೀರಲ್ಲ, ಇನ್ನೊಬ್ರು ಪ್ರಸಾದ್ ಸರ್ ಒಬ್ರು ಬರ್ತಾರೆ. ಇವರು 4 ಜನ ಪಾರ್ಟ್ನರ್ಸು ಈ ಆಯಿಲ್ ಮಿಲ್ಗೆ. ಗಾಣದ ಎಣ್ಣೆ ನಾವು ತಗೊಳ್ತೀವಿ. ನಿಮ್ಮೆಲ್ರಿಗೂ ಪ್ರತ್ಯಕ್ಷವಾಗಿ ರವಿ ಸರ್ ಕಾಣಿಸ್ತಾ ಇರ್ತಾರೆ, ವೀಣಾ ಮೇಡಮ್ ಮಾತಾಡ್ತಾ ಇರ್ತಾರೆ, ಎಷ್ಟೋ ನಿಮ್ಮ ಪ್ರಾಬ್ಲಮ್ಗಳನ್ನ ಮಾತಾಡ್ತಾ ಇರ್ತೀರಾ. ಬಟ್ ಪರೋಕ್ಷವಾಗಿ 4 ಜನ ಪಾರ್ಟ್ನರ್ಸ್ ಸೇರ್ಕೊಂಡು ನಡೆಸ್ತಾ ಇರೋದು ಈ ಆಯಿಲ್ ಮಿಲ್ನ.
ಒಬ್ಬರ ಕೈಲಿ ಇದು ನಡ್ಸಕ್ ಆಗಲ್ಲ ಮೇಡಮ್.
ಸಾಧ್ಯ ಇಲ್ಲ. ಹೌದು
ಯಾಕಂದ್ರೆ ಪರ್ಚೇಸ್ ಒಬ್ಬರು ನೋಡ್ಕೊಂತಾರೆ, ಅಕೌಂಟ್ಸ್ ಇವ್ರು ನೋಡ್ಕೊಂತಾರೆ, ಸೇಲ್ಸ್ ನಾವು ನೋಡ್ಕೊಂತೀವಿ, ಪರ್ಚೇಸ್ ಎಲ್ಲ ನಮ್ಮ ಪಾರ್ಟ್ನರ್ ನಾಗೇಶ್ ಅವರು, ಪ್ರೊಡಕ್ಷನ್ ಎಲ್ಲ ನಮ್ಮ ಪ್ರಸಾದ್ ಅವರು.
ಹೌದು ಹೌದು. ಹೌದು,
ಸೊ ಹಿಂಗೆ ಲೋಡ್ ನಾವು ಡಿವೈಡ್ ಮಾಡ್ಕೊಂಡ್ಬಿಟ್ಟಿದೀವಿ.
ಮಾಡ್ಕೊಂಬಿಟ್ಟಿದ್ದೀರ.
ಒಬ್ಬರ ಕೈಲಿ ಖಂಡಿತ ಇದು ಮಾಡಕ್. ಇವ್ರು ನಮ್ಮ ಪಾರ್ಟ್ನರ್ ನಾಗೇಶ್ ಅಂತ ಹೇಳ್ಬಿಟ್ಟು, ಇವರು ನಮ್ಮ ಪಾರ್ಟ್ನರ್ ರವೀಂದ್ರನಾಥ್ ಅಂತೇಳಿ, ಇನ್ನೊಬ್ಬರು ಪಾರ್ಟ್ನರ್ ಕೃಷ್ಣ ಪ್ರಸಾದ್ ಅಂತ ಈಗ ಬರ್ತಾರೆ.
ನಮಸ್ತೆ ಸರ್. ಪ್ರಸಾದ್.
ನನ್ನ ಹೆಸರು ರವಿ, ನಿಮಗೆಲ್ಲ ಪರಿಚಯ ಇರುತ್ತೆ ಆಲ್ರೆಡಿ.
ಹೌದು ಹೌದು
ಸೊ ಹಾಗಾಗಿ ಇಷ್ಟು 4 ಜನ ನಾವು ಎಫರ್ಟ್ ಹಾಕ್ತಾ ಇದೀವಿ ಇದಕ್ಕೆ.
ಹೌದು
ಒಬ್ಬರ ಕೈಲಿ ಇದು ಮಾಡೋಕ್ಕಾಗಲ್ಲ. ಬಹಳನೇ ಬಲ್ಕ್ ಬಿಸ್ನೆಸ್ ಇದೆ.
ಹೌದು
ಒಂದು ಇದು ಪ್ರೊಡಕ್ಷನ್ ಮತ್ತೆ ಪ್ಯಾಕಿಂಗ್ ಅಂಡ್ ಫಾರ್ವರ್ಡಿಂಗ್ ಏನಿದೆ ತುಂಬಾನೇ ಕಷ್ಟ ಇದೆ.
ಹೌದು,
ಆದರೂ ಕೂಡ ನಮಗೆ ತುಂಬಾ ಖುಷಿ ಇದೆ.
ಕರೆಕ್ಟ್.
ಮಾಡೋದು.
ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ನ ನಾವು ಜನಗಳಿಗೆ ತಲುಪಿಸ್ತಾ ಇದ್ದೀವಿ. ಅವ್ರ ಕಡೆಯಿಂದ ಸಿಗ್ತಿರೋ ರೆಸ್ಪಾನ್ಸ್ ನಮಗೆ ಅದ್ಭುತವಾಗಿದೆ.
ಹೌದು ಹೌದು. ಪದೇ ಪದೇ ಕೇಳೋ ಪ್ರಶ್ನೆನ ಮತ್ತೊಂದ್ಸರಿ ಇಲ್ಲೇ ಕೇಳ್ತೀನಿ ಸರ್, ಮತ್ತೊಂದ್ಸರಿ, ಯಾಕಂದ್ರೆ ನಾವಿಲ್ಲಿ ತೋರ್ಸಕ್ ನಮ್ಗೆ ಸಾಕ್ಷಿ ಇದೆ. ಸರ್ ನಾಗೇಶ್ ಸರ್, ಎಲ್ಲ ತುಂಬಾ ಜನ ಕಸ್ಟಮರ್ಸ್ ಕೇಳೋದು, ನಾವೆಲ್ಲ ಕಡೆ ಆಯಿಲ್ ನೋಡಿದೀವಿ, ರವಿ ಸರ್ ಹತ್ರ ಆಯಿಲ್ ತುಂಬಾ ಕಡಿಮೆ ರೇಟಿಗೆ ಸಿಗುತ್ತೆ, ಕ್ವಾಲಿಟಿ ಹೆಂಗಿರುತ್ತೋ ಏನೋ, ಯಾಕೆ ಇಷ್ಟು ಕಡಿಮೆ ಕೊಡ್ತಾರೆ ಅವರು ಅಂತ ಒಂದು ಮಾತಿದೆ.
ಹಾಂ
ಅಂದ್ರೆ ಒಂದು ಒಳ್ಳೇದನ್ನ ಜನಕ್ಕೆ ಕೊಡಬೇಕು ಅಂತೇಳಿ ನೀವು ಕಡಿಮೆ ಕೊಡ್ತಾ ಇದ್ದೀರ, ಹೌದು. ಬಟ್ ಅದು ಸರ್ ಎಕ್ಸ್ಪ್ಲೇನ್ ಮಾಡಿ ಸರ್.
ಮೇಡಮ್, ಇದು ನಮ್ಮೂರು ನಮ್ಮ ಸುತ್ತಮುತ್ತ ಇರೋದೆಲ್ಲ ಕಡಲೆಕಾಯಿ ಬೆಳೆಯ ಏರಿಯಾ ಆಗಿರೋದ್ರಿಂದ ನಾವು ಆಮೇಲೆ ನಾವು ಚಿಲ್ಲರೆ ತೊಗೊಳಲ್ಲ, ಬರೀ ಒಂದು 50 ಚೀಲ 20 ಚೀಲ ತೊಗೊಳಲ್ಲ, ನಾವು ಲೋಡ್ಗಟ್ಟಲೆ ಬೀಜ ತಗೊಂತೀವಿ.
ಹೌದು, ಚಳ್ಳಕೆರೆ. ಹೌದು.
ಅದಕ್ಕೋಸ್ಕರ ನಮಗೆ ರೇಟ್ ಕಡಿಮೆ ಬೀಳುತ್ತೆ. ಆಮೇಲೆ ನಾವು ಬೈ ಪ್ರಾಡಕ್ಟ್ ಏನು ಬರುತ್ತೋ ಬೈ ಪ್ರಾಡಕ್ಟು ನಮ್ಗೆ ಒಳ್ಳೆ ರೇಟಿಗೆ ಮಾರ್ತೀವಿ. ಬೇರೆ ಕಡೆ ಎಲ್ಲ ಬೇರೆ ಇಂಡಿ ಎಲ್ಲ 45 ರೂಪಾಯಿ ಸಿಗುತ್ತೆ, ನಾವು 51 52 ರೂಪಾಯಿ ಕೆಜಿ ಮಾರ್ತೀವಿ ನಾವು ಇಂಡಿನ.
ಹ್ಮ್ ಹ್ಮ್
ಹಂಗಾಗಿ ಬೈ ಪ್ರಾಡಕ್ಟ್ ರೇಟ್ ಜಾಸ್ತಿ ಇರೋದ್ರಿಂದ ನಾವು ರೇಟು ಸ್ವಲ್ಪ ಎಣ್ಣೆನ ಕಡಿಮೆ ಕೊಡೋಕೆ ಬರುತ್ತೆ ಮೇಡಮ್.
ಹೌದು
ಹೋಲ್ಸೇಲ್ ಮಾರ್ಕೆಟಲ್ಲಿ ನಾವು ಎಣ್ಣೆ ಬೀಜ ತಗೊಳೋದ್ರಿಂದ ನಮಗೆ ಕಡಿಮೆ ರೇಟಿಗೆ ಸಿಗುತ್ತೆ. ಆಮೇಲೆ ಕಡಲೆಕಾಯಿ ತಗೊಂಡು ನಾವೇ ಶುದ್ಧೀಕರಿಸಿ ಬೀಜ ರೆಡಿ ಮಾಡಿಸ್ತೀವಿ, ಅವಾಗ ನಮ್ಗೆ ಇನ್ನೂ ಕಡಿಮೆ ಬೀಳುತ್ತೆ.
ಹೌದು.
ಎಲ್ಲ ನಮ್ಮದೇ ಓನ್ ಪ್ರೊಡಕ್ಷನ್ ಆಗಿರೋದ್ರಿಂದ ಕೊಡೋಕ್ಕಾಗುತ್ತೆ, ಇಲ್ಲಾಂದ್ರೆ ಅದು ಸಾಧ್ಯನೇ ಇಲ್ಲ ಕೊಡೋದು.
ಕಡಲೆಕಾಯಿನ ತಗೊಂತೀನಿ.
ಕಡಲೆಕಾಯಿ ತೊಗೊತೀವಿ, ಕಡಲೆಕಾಯಿ ತಗೊಂಡು ಏನು
ಏನ್ ಗೊತ್ತಾ ಸರ್, ಚಿಕ್ಕ ಚಿಕ್ಕದು ಒಂದು ಗಾಣ ಒಂದು ಮಷಿನ್ ಇಟ್ಕೊಂಡ್ಬಿಟ್ಟು ಬೆಂಗಳೂರಲ್ಲೆಲ್ಲ ಒಂದೊಂದು ಚಿಕ್ಕ ಶಾಪ್, ಪ್ರತಿ ಕಾರ್ನರಿಗೆ ಒಂದು ಎಣ್ಣೆ ಗಾಣ ಅಂತ ಮಾಡ್ಕೊಂಡಿದ್ದಾರೆ. ಒಂದೊಂದು ಕೆಜಿ ಶೇಂಗಾ ತೊಗೊಂಡೋದ್ರೆ ಹಾಕ್ಕೊಡ್ತಾರೆ. ತುಂಬಾ ಕಾಸ್ಟ್ಲಿ. ಯಾಕೆ ಅಂದ್ರೆ ಒಂದೇ ಒಂದು ಪುಟ್ಟದ ಒಂದು ಮೆಷಿನ್ ಇರುತ್ತೆ ಅವ್ರ ಹತ್ರ, ಈ ಥರದ್ದು, ಇದಕ್ಕೇನಂತಾರೆ
ಹೌದು ಹೌದು
ಗಾಣ ಗಾಣ
ಸರ್, ಗಾಣ ಒಂದು ಚಿಕ್ಕದಿರುತ್ತೆ. ಬಟ್ ಇಲ್ಲಿ ನೀವು ನೋಡ್ಬೋದು, ನಿಮಗೆ ಸಾಕ್ಷಿ ಸಮೇತ ನೋಡಿ, 4 ದೊಡ್ಡ ಗಾಣಗಳಿದೆ. ಫಿಲ್ಟ್ರೇಷನ್ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಅಂದರೆ, ಇದೊಂದು ಚಿಕ್ಕ ಫಿಲ್ಟ್ರೇಷನ್ ಸರ್ ಹೇಳಿದ್ರು ಮುಂಚೆ, ಈಗ ಅದು ದೊಡ್ಡ ಫಿಲ್ಟರ್ ಮಾಡೋದು ಬಂದಿದೆ. ಇಲ್ಲೆಲ್ಲ ಆಯಿಲ್ ಆಲ್ರೆಡಿ ಸ್ಟಾಕ್ ಮಾಡಿ ಇಟ್ಟಿದ್ದಾರೆ, ನೀವು ನೋಡ್ತಾ ಇದ್ದೀರಾ ಟ್ಯಾಂಕ್ಗಳಲ್ಲಿ.
ಸೊ ಪ್ರೊಡಕ್ಷನ್ ಈ ಲೆವೆಲಿಗೆ ಪ್ರೊಡಕ್ಷನ್ ಆಗ್ತಾ ಇದ್ರೆ ನಮ್ಗೆ ಯಾಕೆ ಶೇಂಗಾ ಎಣ್ಣೆ ದುಬಾರಿ ಮಾಡಿಬಿಟ್ಟು? ಒಂದು ನಿಜ ಹೇಳಬೇಕಂದ್ರೆ ನಿಮ್ಮ ನಾಲ್ಕು ಜನಕ್ಕೂ ನಾವು ಹಾರ್ಟ್ಫೆಲ್ಟ್ thanks ಹೇಳಬೇಕು. Because commercial ಆಗಿ ನೀವು ಇದನ್ನ ಮಾರ್ಕೆಟ್ ಎಲ್ಲ ವಿಚಾರಿಸ್ಬಿಟ್ಟು ಕಾಸ್ಟ್ಲಿಯೆಸ್ಟ್ ನಿಮ್ಮದೇ ಮಾಡ್ಕೋಬೋದು. ಯಾಕಂದ್ರೆ ಜನ ಈಗ ಆಲ್ರೆಡಿ ಇಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಬಟ್ ನನಗೆ ತುಂಬ ಖುಷಿ ಆಗೋದು ಸರ್, ಒಂದ್ಸರಿ 5 ರೂಪಾಯಿ ಕಡಿಮೆ ಆಗಿರುತ್ತೆ, ಒಂದ್ಸರಿ 5 ರೂಪಾಯಿ ಜಾಸ್ತಿ ಆಗಿರುತ್ತೆ. ನಾವೇ ಅದು ಕಡಿಮೆನೂ ಆಗುತ್ತಾ ಎಣ್ಣೆ ಅನ್ನಂಗೆ ಆಗಿರುತ್ತೆ ನಮಗೇನೆ ಕೇಳುವಾಗ.
ಖಂಡಿತ ಮೇಡಮ್. ಈಗ ಕೊಬ್ಬರಿ ಎಣ್ಣೆ 400
ರಾ ಮೆಟೀರಿಯಲ್ ಮೇಲೆ ಡಿಪೆಂಡ್ ಆಗುತ್ತೆ
ಹೌದು ಹೌದು ಹೌದು,
ರೂಪಾಯಿ ಇತ್ತು ಮೇಡಮ್, ಈಗ 350 ಆಗಿದೆ. ಸೊ ಯಾವುದು ರಾ ಮೆಟೀರಿಯಲ್ ನಮಗೆ ಕಡಿಮೆ ಆಗುತ್ತೆ, ನಾವು ಆಟೋಮೆಟಿಕ್ ಆಯಿಲ್ ಪ್ರೈಸ್ ಕಡಿಮೆ ಮಾಡ್ತೀವಿ.
ಕರೆಕ್ಟು.
ರಾ ಮೆಟೀರಿಯಲ್ ಜಾಸ್ತಿ ಆದಾಗ ನಾವು ಜಾಸ್ತಿ ಮಾಡ್ತೀವಿ.
ಹೌದು.
ಮೇಡಮ್. ನಮ್ಮದು ಬೀಜದ ಕ್ವಾಲಿಟಿ ನೋಡಿರಿ ಮೇಡಮ್ ಒಂದ್ಸರಿ.
ಆಸ್ಪತ್ರೆಗೆ ಹೋಗಿ ಬೇಕಾದರೆ ನೂರಾರು ರೂಪಾಯಿ ನಾವು ಸಾವಿರಾರು ರೂಪಾಯಿ ಇಟ್ಟು ಬರ್ತೀವಿ. ಆದರೆ ರೀಫೈಂಡ್ ಆಯಿಲ್ಗಿಂತ ಬರೀ ಹೆಚ್ಚು ಕಡಿಮೆ 100 ರೂಪಾಯಿ ಜಾಸ್ತಿ ಇರೋ ಈ ಗಾಣದೆಣ್ಣೆ ಕೊಂಡ್ಕೊಂಡ್ರೆ ಆರೋಗ್ಯವಾಗಿರ್ಬೋದಲ್ವಾ?
ಫುಲ್ ಡ್ರೈ ಮಾಡಿಬಿಟ್ಟು ನಾವು ಕಣಕ್ಕೆ ಹಾಕಿ ಒಣಗಿಸಿ ಮಾಡ್ತೀವಿ ಮೇಡಮ್ ಕ್ವಾಲಿಟಿ.
ಓಕೆ, ಓ ಸರಿ ಸರಿ.
ಹ್ಞೂ
ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇಷ್ಟು ಒಣಗಿರೋ ಶೇಂಗಾ. ಓಕೆ, ಇಷ್ಟು ಡ್ರೈ ಆಗಿದೆ. ಇದು ಟೆಸ್ಟ್ ಕೂಡ ಮಾಡ್ತಾರೆ ಇವರು ಮೆಷಿನಲ್ಲಿ ಟೆಸ್ಟ್ ಮಾಡಿಬಿಟ್ಟು ಡ್ರೈನೆಸ್ ಚೆಕ್ ಮಾಡಿಬಿಟ್ಟು, ಯಾಕಂದರೆ ಎಷ್ಟು ಒಣಗುತ್ತೋ ಅಷ್ಟು ಒಳ್ಳೆ ಎಣ್ಣೆ ಬರುತ್ತೆ.
ಹೌದು ಮೇಡಮ್, ಹೌದು. ಆಮೇಲೆ FF ಅಂತ ಚೆಕ್ ಮಾಡ್ತೀವಿ ಮೇಡಮ್.
ಹಾಂ,
ಫ್ರೀ ಫ್ಯಾಟ್ ಆಸಿಡ್ಸ್ ಅಂತ ಬರುತ್ತೆ, ಆ ಕಂಟೆಂಟ್ ಚೆಕ್ ಮಾಡ್ತೀವಿ.
ಓಕೆ, ಫ್ಯಾಟಿ ಆಸಿಡ್ಸ್. ಓಕೆ, ಹ್ಞೂ ಹ್ಞೂ
ಅದು 1% ಒಳಗಡೆ ಇದ್ದರೆ ಮಾತ್ರ ನಾವು ತಗೊಳ್ಳೋದು ಬೀಜ, ಇಲ್ಲಾಂದರೆ ತಗೊಳ್ಳಲ್ಲ.
ಓಕೆ ಓಕೆ. ಇದು ಬೀಜ ಹಸಿ ಇತ್ತು ಅಂದರೆ ನಿಮಗೆ ಕಾಯಿಸುವಾಗ ಬರೀ ನೊರೆ ಬರ್ತಾ ಇರುತ್ತೆ, ಉಕ್ಕಿ ಹೋಗುತ್ತೆ.
ಹಾಂ ಹೌದು, ಇದನ್ನೆಲ್ಲ ಡ್ರೈ ಯಾರ್ಡಲ್ಲಿ ಚೆನ್ನಾಗಿ ಒಣಗಿಸ್ಬಿಟ್ಟು ಕ್ರಷ್ ಮಾಡ್ತೀವಿ.
ಕರಿಬೇಕಂತಂದರೆ ಉಕ್ಕಿ ಹೋಗುತ್ತೆ. ಹೌದು, ಇದು ಏನಂದರೆ ಲಕ್ಕಿಲಿ ನಿಮಗೆ ಒಳ್ಳೆ ಜಾಗ ಇದೆ ಒಣಗ್ಸೋಕ್ಕಾಗಲಿ, ನಿಮಗೆ ಪ್ರೊಡಕ್ಷನ್ಗೆ ಎಲ್ಲದಕ್ಕೂ ಪ್ಯಾಕಿಂಗ್ಗೆ
ಹಾಂ,
ಇನ್ಫ್ರಾಸ್ಟ್ರಕ್ಚರ್ ಇಷ್ಟೆಲ್ಲ ಇರೋದ್ರಿಂದ ನಾವು ಇಷ್ಟು ಲಾರ್ಜ್ ಸ್ಕೇಲಲ್ಲಿ ಮಾಡಲಿಕ್ಕೆ
ಎಷ್ಟು ಒಳ್ಳೆ ಕ್ವಾಲಿಟಿ ಕೊಡೋಕ್ಕಾಗುತ್ತೆ,
ಲಾರ್ಜ್ ಸ್ಕೇಲಲ್ಲಿ ಕೊಡೋಕ್ಕೆ ಸಾಧ್ಯ ಆಗ್ತಾ ಇರೋದು.
ನಮಗೆ ಸಾಧ್ಯ.
ಇಲ್ಲಾಂದ್ರೆ ಆಗಲ್ಲ.
ಇನ್ನು ಗಾಣಗಳು ಬರೋ ಚಾನ್ಸಸ್ ಇದೆಯಾ ಸರ್?
ಖಂಡಿತ ಇದೆ ಮೇಡಮ್, ಖಂಡಿತ ಇದೆ.
ಓ
ನಮ್ಮ ಗುರಿ ಇರೋದು 15 ಗಾಣ ಹಾಕ್ಬೇಕು ಅಂತ.
ಒಬ್ಬ, okay okay, very nice, all the best.
good, ಬೇಗ ಆಗುತ್ತೆ Sir. ನಿಮ್ಮ ಮಾತಂತೆ, ನಿಮ್ಮ ಆಶೀರ್ವಾದ.
ಆಗತ್ತೆ ಆಗತ್ತೆ.
ಹ್ಞೂ ಸರ್, ಆಗುತ್ತೆ. ಗುರುಗಳು ನೀವು ಹೇಳಿದ್ರಂತೆ ಅದು ಆಗುತ್ತೆ.
ಹೌದು ನಿಜ. ಅಲ್ಲ ಇಲ್ಲ ಸರ್, ಎಷ್ಟು ಜನರ ಸರ್ ಒಂಚೂರು, ಎಷ್ಟು ಜನರ ಆರೋಗ್ಯ ಸುಧಾರಿಸಿದೆ, ಎಷ್ಟು ಜನರು ಇವತ್ತು ನಿಮಗೆ ಬ್ಲೆಸ್ ಮಾಡ್ತಿದ್ದಾರೆ ಅವರು ಒಳ್ಳೆ ಆರೋಗ್ಯ ಪಡ್ಕೊಂಡು. ಹಾಗಾಗಿ ಇದು ಮುಂದುವರಿಲೇಬೇಕಲ್ವಾ ಆಟೋಮೆಟಿಕಲಿ. ಯಾಕಂದ್ರೆ ನಾನು ತಗೊಂಡು ನನ್ನ ತಮ್ಮಂಗೆ ಹೇಳ್ತೀನೋ, ನನ್ನ ತಮ್ಮ ಇನ್ನೊಬ್ರಿಗೆ ಹೇಳ್ತಾನೋ ಹಿಂಗೆ ಅನ್ಕೊಂಡು ಇದು ಫ್ಯಾಮಿಲಿ ಪೂರ್ತಿ ಅಡಿಕ್ಟ್ ಆಗಿದ್ದಾರೆ ಇವಾಗ. ನಿಜವಾಗ್ಲೂ thank you.
ಖಂಡಿತ ಮೇಡಮ್. ಈಗ ಬೆಂಗಳೂರಲ್ಲಿ ಕೆಲವರು ಇದ್ದಾರೆ ಮೇಡಮ್, ಫ್ರೆಂಡ್ಸು,
ನಿಮಗೆ ನಾವು thanks ಹೇಳ್ತೀವಿ.
ಹಾಂ ಸರ್,
ರಿಲೇಟಿವ್ಸು, ಕಸಿನ್ಸ್ ಈ ಥರ ಒಬ್ಬರ ಹೆಸರಲ್ಲಿ ತರಿಸ್ಕೊಂತಾರೆ, ಅದನ್ನ ಎಲ್ಲರೂ ಡಿವೈಡ್ ಮಾಡ್ಕೊಂತಾರೆ.
ಓಕೆ, ಹ್ಞೂ, ಓಕೆ ಓಕೆ, ಹಾಂ,
ಅವಾಗ ಏನಾಗುತ್ತೆ, ಅವರಿಗೆ ಶಿಪ್ಪಿಂಗ್ ಚಾರ್ಜಸ್ ಕಡಿಮೆ ಆಗುತ್ತೆ, ಡಿವೈಡ್ ಆಗುತ್ತೆ.
ಕಡಿಮೆ ಬೀಳುತ್ತೆ. ಓಕೆ ಓಕೆ
ಈಗ ಒಬ್ಬರೇ ತರಿಸ್ಕೊಂಡ್ರು 150 ರೂಪಾಯಿ, 4 ಜನ ಸೇರಿ 20 ಲೀಟರ್ ತರಿಸ್ಕೊಂಡ್ರು 150 ರೂಪಾಯಿನೇ VRL ಅಲ್ಲಿ ಶಿಪ್ಪಿಂಗ್ ಚಾರ್ಜಸ್.
ಓಕೆ ಓಕೆ, ಹೌದು ಹೌದು,
ಸೊ ಅದು ಸೇವ್ ಆಗುತ್ತೆ. ಈ ಥರನೂ ಅವರೆಲ್ಲ ಅನುಕೂಲ ಮಾಡ್ಕೊತಾ ಇದ್ದಾರೆ, ನಾವು ಅದೇ ಥರ ಕಳಿಸ್ಕೊಡ್ತೇವೆ.
ಹ್ಞೂ ಮಾಡ್ಕೊ ಸರ್. ಈಗ ಆಲ್ಮೋಸ್ಟ್ ದಾವಣಗೆರೆಯಲ್ಲಿ ಔಟ್ಲೆಟ್ ಮಾಡಿದ್ದೀರಾ ಅಂದರೆ ಇದ್ದಾರೆ, ಅಲ್ಲೂ ಡೀಲರ್ ಇದ್ದಾರೆ, ಬೆಂಗಳೂರಲ್ಲಿ ಇದ್ದಾರೆ, ಹಾಂ ನಮ್ಮ ವಿಜಯ್ ಸರ್ ಕೂಡ ಇದ್ದಾರೆ, ಹಾಂ ಹಾಂ ಇಬ್ಬರು ಇದ್ದಾರೆ ಬೆಂಗಳೂರಲ್ಲಿ.
ಎರಡು ಕಡೆ ನಮ್ಮ ನಾಗೇಶ್ ಅವ್ರ ಬ್ರದರ್ ಇಲ್ಲ, ಮತ್ತೆ ನಮ್ಮ ಬ್ರದರ್ ಇಲ್ಲ, ಇಬ್ಬರಿದ್ದಾರೆ.
ಸೊ ದಾವಣಗೆರೆಯಲ್ಲಿ ಇದ್ದಾರೆ, ಮೈಸೂರಲ್ಲಿ ಒಂದು ಮಾಡೋ ಒಂದು ನಾವೇ ನಿಮಗೊಂದು ಸಜೆಷನ್ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ ಸರ್ ಇನ್ನು ಮುಂದಕ್ಕೆ.
ಖಂಡಿತ ಮೇಡಮ್, ಖಂಡಿತ.
ಸೊ ಪ್ರದೀಪ್ ಸರ್ ಆಲ್ರೆಡಿ ಮೈಸೂರಲ್ಲೇ ಇರೋದ್ರಿಂದ ಸುಜಾತ ಮತ್ತು ಪ್ರದೀಪ್ ಸರು ಅವ್ರದ್ದು ಶಾಪ್ ಕೂಡ ಇದೆ sir.
ಓಕೆ ಮೇಡಮ್,
Astrologer of course, but ಸುಜಾತ ಒಂದು ಸಕ್ಸಸ್ಫುಲ್ ಬಿಸ್ನೆಸ್ ವುಮೆನ್ ಮೈಸೂರಲ್ಲಿ.
ನೋಡಿದ್ವಿ ಮೇಡಮ್, ಅವ್ರ ಶಾಪು ನೋಡಿದ್ವಿ.
ಹೌದು
ಪ್ರದೀಪ್ ಸರ್ ಅವ್ರನ್ನ 4-5 ಸಲ ಭೇಟಿಯಾಗಿದ್ದೀವಿ.
ಹೌದು,
ಅವರಿಂದ ನಾವು ಸಾಕಷ್ಟು ಸಲಹೆ ತಗೊಂಡಿದ್ದೀವಿ.
ಕರೆಕ್ಟ್,
ಮತ್ತೆ ಅವರು ನಮಗೆ ಶ್ಲೋಕ ಎಲ್ಲ ಬರ್ಕೊಟ್ಟಿದ್ದಾರೆ. ಪ್ರತಿದಿನ ನಾನು, ನಮ್ಮ ಮನೆಯವರು, ಮಗ, ಸೊಸೆ ಇಷ್ಟು ಜನ ಹೇಳ್ಕೊಂತಿದೀವಿ.
ಹೌದು
ಒಳ್ಳೆ ನಮಗೆ ಪಾಸಿಟಿವ್ ವೈಬ್ರೇಷನ್ ಸಿಗ್ತಾ ಇದೆ ಮೇಡಮ್.
ಹೌದು, ಕರೆಕ್ಟ್. ಅದಕ್ಕೆ ಸರ್ ಇವಾಗ ಏನಂದ್ರೆ ನಾನು ಕೂಡ ಸುಜಾತಂಗೆ ರಿಕ್ವೆಸ್ಟ್ ಮಾಡ್ತಾ ಇರೋದೇನಂದ್ರೆ, ಈಗ ಮೊಳಕಾಲ್ಮೂರು ಸೀರೆ ತಗೊಂಡು ಹೋಗ್ತಾ ಇರೋದ್ರಿಂದ ಜನರಿಗೆ ಸೀರೆ ಕೊಡೋದಕ್ಕಿಂತ ಆರೋಗ್ಯ ಕೊಡೋಣ, ಇದೊಂದು ಚಿಕ್ಕ ಪ್ರಯತ್ನ ಮಾಡಿ. ನಿಮ್ಮದೇ ಆದ ಒಂದು ಅಂಗಡಿ ಇದೆ, ಅಂಗಡಿಯಲ್ಲೇ ಇದನ್ನ ಇಟ್ಕೊಂಡ್ಬಿಟ್ರೆ ಮೈಸೂರು ಜನಕ್ಕೂ ಸುಲಭ ಆಗುತ್ತೆ ಸರ್. ಏನು ಯೋಚನೆ ಮಾಡ್ತಾರೆ ಕೆಲವೊಬ್ರು, ಅಯ್ಯೋ ಆರ್ಡ್ರ್ ಮಾಡಬೇಕು, 3 ದಿನ ಬೇಕು ಬರೋಕ್ಕೆ, ಶಿಪ್ಪಿಂಗ್ ಚಾರ್ಜಸ್ ಎಷ್ಟು, ಇದೆಲ್ಲ ಇರುತ್ತೆ. ಒಂದ್ಸಲ ಇವ್ರ ಶಾಪಲ್ಲಿ ತರಿಸಿಟ್ಕೊಂಡ್ಬಿಟ್ರೆ ಅವ್ರಿಗೆ ಬಂದು ನೋಡಿ ಮಾತಾಡಿ ಅದ್ರ ಬಗ್ಗೆ ತಿಳ್ಕೊಂಡು ಹೆಚ್ಚು ಮಾಹಿತಿ ಬೇಕಾದ್ರೆ ನಿಮಗೂ ಕಾಲ್ ಮಾಡ್ಬಿಟ್ಟು ತಿಳ್ಕೊಂಡು ತೊಗೊಂಡು ಹೋಗ್ಬೋದು. ಸೊ ಸರ್, ನಾಗೇಶ್ ಸರ್, ನೀವೆಲ್ಲ ಏನ ಇದು ನಿಮ್ಮ ಒಪಿನಿಯನ್ ಹೇಳಬೇಕು.
ಸಂತೋಷವಾಗಿ ಕೊಡ್ತೀವಿ ಮೇಡಮ್, ನಾವು ಸಪೋರ್ಟ್ ಮಾಡ್ತೀವಿ.
ಖಂಡಿತ ಮೇಡಮ್, ಯಾಕಂದ್ರೆ ಮೈಸೂರು ಅನ್ನೋದು ಬಹಳನೇ ದೊಡ್ಡ ಸಿಟಿ.
ಹೌದು,
ಸೊ ಹಾಗಾಗಿ ಅಲ್ಲಿ ನಮಗೆ ಒಬ್ಬರು ಡಿಸ್ಟ್ರಿಬ್ಯೂಟರ್ ಬೇಕು. ಈಗ ನಾಗೇಶ್ ಅವ್ರ ಸಿಸ್ಟರ್ ಕೂಡ ಮಾಡ್ತಾ ಇದ್ದಾರೆ.
ಓಕೆ,
ವಿಜಯನಗರ ಥರ್ಡ್ ಸ್ಟೇಜಲ್ಲಿ ಇದ್ದಾರೆ, ಸೆಕೆಂಡ್
ಇದು ಥರ್ಡ್ ಸ್ಟೇಜ್.
ಥರ್ಡ್ ಸ್ಟೇಜಲ್ಲಿ ಇದ್ದಾರೆ. ಸೊ ಮೈಸೂರಲ್ಲಿ ಯಾವುದೋ ಒಂದು ಜಾಗದಲ್ಲಿ ಕೂತ್ಕೊಂಡು ಇಡೀ ಮೈಸೂರು ಕವರ್ ಮಾಡೋಕ್ಕಾಗಲ್ಲ.
ಆಗಲ್ಲ ಆಗಲ್ಲ, ಹೌದು
ಸುಜಾತ ಮೇಡಮ್ ಅವರು ನೆಟ್ವರ್ಕ್ ತುಂಬಾ ಚೆನ್ನಾಗಿರೋದ್ರಿಂದ ಅವರು ಕೂಡ ಡಿಸ್ಟ್ರಿಬ್ಯೂಷನ್ ಮಾಡಿದ್ರೆ ಖಂಡಿತ ಅಲ್ಲಿರೋಂತಹ ಸಬ್ಸ್ಕ್ರೈಬರ್ಸ್ ಮತ್ತೆ ಕನ್ಸ್ಯೂಮರ್ಸ್ ಏನಿದ್ದಾರೆ ಅವರಿಗೆ ಖಂಡಿತ ಅನುಕೂಲ ಆಗುತ್ತೆ.
ಹೌದು,
ಆಮೇಲೆ ಮೈಸೂರಿನ ಜನನೂ ಪ್ರಜ್ಞಾವಂತರು ಮೇಡಮ್, ಅವ್ರಿಗೆ ಆರೋಗ್ಯದ ಬಗ್ಗೆ ಭಾಳ ಕಾಳಜಿ ಜಾಸ್ತಿ ಇದೆ.
ಹೌದು ಸರ್, ಹೌದು ಸರ್. ನಿಮ್ಮ ಕಸ್ಟಮರ್ಸ್ ಎಲ್ಲರೂ ಪ್ರಜ್ಞಾವಂತರು ಇವಾಗ, ನೀವು ಹಂಗ ಅನ್ನಂಗೆ ಇಲ್ಲ. ಬೇರೆಯವ್ರಿಗೆ ಬೇಜಾರಾಗತ್ತೆ, ಯಾಕೆ ಗೊತ್ತಾ? ನಿಮ್ಮ ಹತ್ರ ಎಣ್ಣೆ ತಗೊಳ್ತಾ ಇದಾರೆ ಅಂದ್ರೆ ನಿಜವಾಗ್ಲೂ ಅವ್ರು ಪ್ರಜ್ಞಾವಂತರು ಅಂತಾನೆ ಹೇಳ್ಬೇಕು ನಾವಿವತ್ತು.
ಹೌದು, 100%.
ಖಂಡಿತ ಮೇಡಮ್, ಅದಕ್ಕೆ ಒಂದು ಉತ್ತಮ ಉದಾಹರಣೆ ಅಂತಂದ್ರೆ ಬೆಂಗಳೂರು ಜಯನಗರ್ 7th block ಅಲ್ಲಿ ಆಗಿರೋಂಥ 7ನೇ ತಾರೀಕು, ಜನವರಿ 7ನೇ ತಾರೀಕು ಆಗಿದ್ದ ಈವೆಂಟೇ ಒಂದು ನಿದರ್ಶನ.
ಈವೆಂಟ್, ಹೌದು ಹೌದು ಹೌದು.
ಎಷ್ಟು ಜನ ಬಂದ್ರು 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 ಅಂತಂದ್ರೆ ನಾವು 10 ಗಂಟೆಗೆ ಶುರು ಮಾಡಿದ್ವಿ, 2 ಗಂಟೆಗೆಲ್ಲ ನಮ್ಮ ಸ್ಟಾಕ್ ಕ್ಲೋಸ್.
ಎಷ್ಟಿತ್ತು sir stock?
1120 litre within 4 hours ಖಾಲಿ.
ನೋಡಿ ಸರ್.
ಸೊ ಮಧ್ಯಾಹ್ನ 2 ಗಂಟೆಯಿಂದ ಇನ್ನು ಸಂಜೆ 6 ಗಂಟೆವರೆಗೂ ನಾವು ಎಜುಕೇಟ್ ಮಾಡ್ತಾ ಇದ್ವಿ.
ಹೌದು,
ಯಾರು ಇನ್ನೂ ಸ್ಟಿಲ್ ಕೆಮಿಕಲ್ ಇರೋಂಥ ಆಯಿಲ್, ರಿಫೈನ್ಡ್ ಆಯಿಲ್ ಬಳಸ್ತಿದ್ದಾರೆ ಅವ್ರಿಗೆ ಒಂದು ಸ್ಯಾಂಪಲ್ ಕೊಟ್ಬಿಟ್ಟು ಅವ್ರಿಗೆ ಎಜುಕೇಟ್ ಮಾಡ್ತಾ ಇದ್ವಿ.
ಕರೆಕ್ಟ್
ಅವಾಗ ನಮಗೆ ಅನ್ಸಿದ್ದು ಏನಂತಂದ್ರೆ ಜನಗಳಿಗೆ ಸಾಕಷ್ಟು ಅವೇರ್ನೆಸ್ ಬಂದಿದೆ, ಅವರ ಅವೇರ್ನೆಸ್ನ ನಾವು ಗೆಸ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ನಮಗೆ ಅನ್ನಿಸ್ತು.
ಕರೆಕ್ಟ್ Correct correct,
starting ಡೇಸಲ್ಲಿ ನಾವೆಲ್ಲ ಎಕ್ಸ್ಪ್ಲೈನ್ ಮಾಡ್ಬೇಕಾಗಿತ್ತು, ಇದನ್ನ ಯಾಕೆ ಬಳಸಬೇಕು, ಇದನ್ನ ಬಳಸಿದ್ರೆ ಆರೋಗ್ಯಕ್ಕೆ ಏನು ಒಳ್ಳೇದು ಅಂತ ನಾವು ಎಕ್ಸ್ಪ್ಲೈನ್ ಮಾಡ್ಬೇಕಾಗಿತ್ತು.
ಹೌದು, ಕರೆಕ್ಟ್,
ಈಗ ಏನು ಅವಕಾಶನೇ ಇಲ್ಲ, ನಾವು ಎಕ್ಸ್ಪ್ಲೈನ್ ಮಾಡೋ ನೆಸಿಟಿನೇ ಇಲ್ಲ.
ಹೌದು ಹೌದು
ಅವರೇ ಬರ್ತಾರೆ, ಯಾವ್ದು ಬೇಕು ಕೇಳ್ತಾರೆ, ತೊಗೊಂಡೋಗ್ತಾರೆ.
ಹೌದು
ಅಷ್ಟು ಅವೇರ್ನೆಸ್ ಬಂದಿದೆ ಮೇಡಮ್ ಈಗ.
ಹೌದು. Pradeep sir.
ಓ, GAYU'S GLITZ family members ನಾವೆಲ್ಲ.
ಹೌದು,
ಏನು ಹೇಳಬೇಕು ಅಂತ ಇದೇ ಇಲ್ಲ. ಮ್ಯೂಚುವಲ್ ಬೆನಿಫಿಟ್ಸ್ ಆಗತ್ತೆ. ಎಲ್ಲ ಒಂದು 36 ಒಂದು ಫ್ಯಾಮಿಲಿ ಮೆಂಬರ್ಸ್ ಏನಿದ್ದಾರೆ ಎಲ್ಲರೂ ಮ್ಯೂಚುವಲ್ ಬೆನಿಫಿಟ್ಸ್ ಚೆನ್ನಾಗಿದೆ.
ಎಸ್,
ಇದುವರೆಗೂ ಚೆನ್ನಾಗಿ ನಡ್ಕೊಂಡ್ ಬಂದಿದೆ, ಮುಂದೆ ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ. ಇದರಿಂದ ಖಂಡಿತವಾಗ್ಲೂ ಎಲ್ಲರಿಗೂ ಒಳ್ಳೇದಾಗುತ್ತೆ.
ಹೌದು,
ನಮಗೂ ಮ್ಯೂಚುವಲ್ ಬೆನಿಫಿಟ್ಸ್ ಇದೆ, ನನಗೂ ಇದೆ, ರವಿ ಸಾರ್ಗೂ ಇದೆ, ಮಂಚಿ ಸಾರ್ಗೂ ಇದೆ, ಎಲ್ಲರಿಗೂ ಇದೆ. ಒಟ್ಟಾರೆ GAYU'S GLITZ family group ಚೆನ್ನಾಗಿ ಬೆಳೀಲಿ ಅನ್ನೋದು ನಮ್ಮ ಆಶೆ.
ಕರೆಕ್ಟ್. ಇದಂತ ಸರ್ವಿಸ್ ಓರಿಯೆಂಟೆಡ್ ಮೈಂಡ್ ಇಟ್ಕೊಂಡಿರೋದ್ರಿಂದ ನಾವೆಲ್ಲರೂ ಚೆನ್ನಾಗಿ ಒಳ್ಳೇದಾಗೇ ಆಗುತ್ತೆ.
ಹೌದು
ಎಲ್ರಿಗೂ ಅದೇ ಮನಸ್ಥಿತಿ ಇರೋದು. ಇಲ್ಲಿ ಯಾರೂ ದುಡ್ಡು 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 ಅಂತ ಯಾರೂ ಬೆನ್ನತ್ತಿಲ್ಲ. ಎಲ್ರಿಗೂ ಒಳ್ಳೇದನ್ನ ಕೊಡಬೇಕು, ಇದಕ್ಕಿಂತ ಒಳ್ಳೇದನ್ನ ಕೊಡಬೇಕು ಅನ್ನೋದೇ ಒಂದು ಆಸೆ ಇರೋದ್ರಿಂದ
ಹೌದು.
ಖಂಡಿತ ಮೇಡಮ್. ಈಗ ಇನ್ನೂ ಒಂದು ವಿಚಾರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
100% ಸಕ್ಸಸ್ಫುಲ್ ಆಗ್ತೀವಿ.
ನಾವೆಲ್ಲ ಕುತ್ಕೊಂಡು ಆಲೋಚನೆ ಮಾಡಿ ಪಾರ್ಟ್ನರ್ಸ್ ಎಲ್ಲ ಒಳ್ಳೆ ಪ್ರಾಡಕ್ಟ್ನ ರೀಸನಬಲ್ ಪ್ರೈಸಿಗೆ ಕೊಡಬೇಕು, ಹೆಚ್ಚಿನ ಪ್ರಾಫಿಟ್ ನಾವು ಆಸೆ ಪಡೋದು ಬೇಡ, ಜನಗಳಿಗೆ ಆರೋಗ್ಯ ಸಿಗಬೇಕು ಅಂತೆಲ್ಲ ಅಂದ್ಕೊಂಡು ನಾವು ಶುರು ಮಾಡಿದ್ವಿ ಒಂದು ಗಾಣದಿಂದ.
ಕರೆಕ್ಟ್. ಹ್ಞೂ ಹೌದು ಹೌದು
ಸೊ ಸ್ಟಾರ್ಟಿಂಗ್ ಡೇಸ್ ಹೇಗಿತ್ತು ಅಂತಂದರೆ ಭಾಳನೇ ಹಾರ್ಡ್ ಇತ್ತು.
ಹೌದು
ಒಂದು ತಿಂಗಳಿಗೆ 50 ಲೀಟ್ರ್ ನಾವು ಮಾರಿದ ಉದಾಹರಣೆ ಇದೆ ಸ್ಟಾರ್ಟಿಂಗ್ ಡೇಸಲ್ಲಿ.
ಹೌದು. ಕರೆಕ್ಟ್.
ಇವತ್ತು ಸಾವಿರಾರು ಲೀಟ್ರ್ ನಾವು ಪರ್ ಮಂತ್ ನಾವು ಮಾರ್ತಾ ಇದ್ದೀವಿ. ಸೊ ಇದೆಲ್ಲ ಹೇಗಾಯಿತು, ಹೇಗೆ ಅಂತಂದರೆ GAYU'S GLITZ, ಎರಡನೇ ಮಾತೇ ಇಲ್ಲ.
ಕರೆಕ್ಟ್.
Thank you sir.
ಸಾವಿರಾರು ಜನಕ್ಕೆ ನಮ್ಮ ಪ್ರಾಡಕ್ಟ್ ತಲುಪ್ತಾ ಇದೆ.
ಹೌದು
ಅವತ್ತು ಇನ್ನೂ ಒಂದು ವಿಚಾರ ನಾವು ಆಲೋಚನೆ ಮಾಡಿದ್ವಿ ಪಾರ್ಟ್ನರ್ಸ್ ಎಲ್ಲ ಸೇರಿ, ಯಾವುದೇ ಅಡ್ವರ್ಟೈಸ್ಮೆಂಟ್ಗೆ ನಾವು 1 ರೂಪಾಯಿ ಖರ್ಚು ಮಾಡಬಾರ್ದು.
ಹೌದು,
ಅದೇನಾದ್ರೂ ನಾವು ಖರ್ಚು ಮಾಡಿದ್ರೆ ಅದ್ರ ಹೊರೆ ಕನ್ಸ್ಯೂಮರ್ ಮೇಲೆ ಬೀಳೋದು.
ಬೀಳುತ್ತೆ. ಹೌದು
ಸೊ ಆ ಥರ ಆಗಬಾರ್ದು. ನಮಗೇನು ಕಾಸ್ಟ್ ನಾವು ಮಾರ್ಬೇಕು ಅನ್ಕೊಂಡಿದ್ವಿ ಅದೇ ಕಾಸ್ಟ್ಗೆ ಕಸ್ಟಮರ್ಗೆ ಸಿಗಬೇಕು, ಯಾವುದೇ ರೀತಿ ಅನ್ನೆಸೆಸರಿ ಬರ್ಡನ್ ಆಗಬಾರ್ದು ಅವರಿಗೆ ಅಂತ ನಾವು ಅನ್ಕೊಂಡಿದ್ವಿ. ಅದು ಎಲ್ಲ ಆಸೆ ನಮಗೆ ನೆರವೇರಿದೆ.
ಹೌದು ಸರ್, ನಿಮಗೂ ತೃಪ್ತಿ ಇದೆ, ಕೊಂಡ್ಕೊಳ್ಳೋ ಜನರಿಗೂ ತುಂಬಾ ತೃಪ್ತಿ ಇದೆ.
ಹ್ಞೂ ಮೇಡಮ್. ಮೇಡಮ್, ನಮಗೆ ಆತ್ಮತೃಪ್ತಿ ಅನ್ನೋದು ಭಾಳ ಇದೆ ಮೇಡಮ್
100%.
ಅಲ್ಲ, ಕೊಂಡುಕೊಂಡು ಜನ ನಾನು ಇದ್ದೀನಿ ಇಲ್ಲಿ, ನನಗೂ
ಈ ಪ್ರೊಡಕ್ಷನ್ ಮಾಡಿದಾಗ.
ಹೌದು
ತುಂಬಾ ತೃಪ್ತಿ ಇದೆ. ಸುಮಾರು 1.5 ವರ್ಷದಿಂದ ನಾವು ಯೂಸ್ ಮಾಡ್ತಾ ಇದೀವಿ, ಬಹಳ ಚೆನ್ನಾಗಿದೆ.
ಹೌದು.
ನಾವು ಎಸ್ಪೆಷಲಿ ಕೊಬ್ಬರಿ ಎಣ್ಣೆಗೆ ಶಿಫ್ಟ್ ಆಗ್ಬಿಟ್ಟಿದೀವಿ, pure ಕೊಬ್ಬರಿ ಎಣ್ಣೆಗೆ.
ಹೌದಾ? ಓ Okay, nice. ಹ್ಞೂ ಹ್ಞೂ ಹ್ಞೂ
ಎಷ್ಟೋ ಕೆಲವು ಘಟನೆಗಳು ಮೇಡಮ್, ಏನಾದರೂ ಒಂದು ತೊಂದರೆ ಈ ಥರ ಅನಿಸೋ ಅಂತ ಪರಿಸ್ಥಿತಿ ಬರುತ್ತೆ, ಹಾಗೆ ಸಾಲ್ವ್ ಆಗುತ್ತೆ.
ಹ್ಞೂ ಹೌದು ಸರ್, ಕರೆಕ್ಟು.
ಇದೆಲ್ಲ ಆಗ್ತಾ ಇರೋದು ನಾವು ಇದು ಮಾಡ್ತಿರೋ ಒಂದು ಕೆಲಸದಿಂದ ಅಂತಾನೆ ನಮ್ಮ ಭಾವನೆ madam.
ಹೌದು ಸರ್, ಹೌದು. ಹ್ಞೂ thank you so much sir, all the best. 15 ಗಾಣ ಆದಷ್ಟು ಬೇಗ ಬರಲಿ.
Thank you, thank you so much.
ಆಯ್ತು Madam, ಆಯ್ತು.
Thank you Pradeep sir, all the best.
Thank you madam. ಬೇಗ ಆದಷ್ಟು ಬೇಗ 15 ಗಂಟೆ ಬರುತ್ತೆ ಅಂತ ನಾನು ಆಶಿಸ್ತಾ ಇದ್ದೇನೆ.
ಹೌದು ಹೌದು, thank you sir.
ಖಂಡಿತ ಬರುತ್ತೆ, ಬೇಗ ಆಗಲಿ. ಯಾಕಂದ್ರೆ ಒಳ್ಳೆ ವ್ಯಕ್ತಿಗಳು ಒಳ್ಳೆಯ ಆಶಯಗಳನ್ನ ಇಟ್ಕೊಂಡಿರೋರು ಖಂಡಿತವಾಗ್ಲೂ ಮುಂದೆ ಅವರಿಗೂ ಸಹಾಯ ಆಗುತ್ತೆ, ಎಲ್ಲರಿಗೂ ಜನರಿಗೂ ಅವರಿಂದ ಉಪಯೋಗ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
Correct. ಹೌದು ಹೌದು.
ಬೇಗ ಆಗುತ್ತೆ.
Thank you sir, thank you.
ನಮ್ಮ ಮೈಸೂರಿನ ಜನತೆಗೆ ಇನ್ನೊಂದು ಸಿಹಿ ಸುದ್ದಿ. ಬರೀ ಮೊಳಕಾಲ್ಮೂರು ರೇಷ್ಮೆ ಸೀರೆ ಅಷ್ಟೇ ಅಲ್ಲದೆ ಇನ್ನು ಮುಂದಕ್ಕೆ ಗಾಣದ ಎಣ್ಣೆ ಕೂಡ ಸುಜಾತನ ಹತ್ರ ಸಿಗುತ್ತೆ. ಹೌದು, ಸರಿಯಾಗಿ ಕೇಳಿಸ್ಕೊಳ್ಳಿ, ಶಿಪ್ಪಿಂಗ್ ಚಾರ್ಜಸ್ ಇಲ್ಲದೇ ಗಾಣದ ಎಣ್ಣೆ ನಿಮಗೆ ಸುಜಾತ ಅವ್ರ ಹತ್ರ ಸಿಗುತ್ತೆ. ಅಲ್ಲೇ ಹೋಗಿ ನಿಮ್ಗೆ ಯಾವ ಎಣ್ಣೆ ಬೇಕು ಕೇಳಿ ತಗೊಳ್ಳಿ. ಇದರ ಬೆನಿಫಿಟ್ಸ್ ತಿಳ್ಕೊಬೇಕು ಅಂತಂದರೆ ಡೆಫಿನೆಟ್ಲಿ ನಮ್ಗಳಿಗೆ ಅಂದರೆ ರವಿ ಸರ್ಗೆ ಕಾಲ್ ಮಾಡಿ ನಿಮಗೆ ತಿಳಿಸ್ಕೊಡ್ತಾರೆ. ಅಂಗೈಯಲ್ಲಿ ಆರೋಗ್ಯ ಇಟ್ಕೊಂಡು ಊರು ತುಂಬ ಓಡಾಡೋದಕ್ಕಿಂತ ಇದು ತುಂಬ ಉತ್ತಮವಾದ ಕೆಲಸ.
ಲೇಬಲ್ ಕ್ಲೈಮ್ ಏನಿದೆ ಅದೇ ಇರ್ತದೆ,
ಎಲ್ಲಿ ಕೊಡು ಒಂಚೂರು ನೋಡೋಣ.
ಅಯ್ಯ, ತುಂಬಾ ಚೆನ್ನಾಗಿತ್ತಮ್ಮ.
ಚೆನ್ನಾಗಿದೆ ತಿನ್ನಕ್ಕೆ.
ಬಟ್ ಅಲ್ಲಿ ಕಾಲಲ್ಲಿ ಬಿದ್ದಿದೆ ಅಂತ ಅಷ್ಟೇ.
ಬೆಲ್ಲ ಒಂದು ಇರಲ್ಲ ಮೇಡಮ್, ಬೆಲ್ಲ ಹಾಕಿದ್ರೆ ಚಿಕ್ಕಿ ತಿಂದಂಗೆ.
ಇಲ್ಲೇ ಕೊಟ್ಟರು ಬಿಡ ಮಾಮ. ಸರ್ ಸರ್ ಸರ್, ಚೂರು ಚೂರು.
ಹೌದೌದು, ನಿಜ ನಿಜ.
ಹ್ಞೂ ಹೌದು.
ಕೆಜಿ ಹೆಂಗಿದೆ ಮಾರೋದು
ಬೆಲ್ಲ ಒಂದು ಇರಲ್ಲ ಅಷ್ಟೇ.
ಹ್ಞೂ
ನೀವು?
51.
51.
ಮತ್ತೆ ಮಗ ಹೋಗಿದ್ನಾ?
ಮಗ ಟ್ಯೂಷನ್ಗೆ ಹೋಗಿದ್ದ ಮೇಡಮ್.
ಬಂದ್ರು ಮನೆಗೆ ಬರಕ್ಕಾಗಲ್ಲ.
ನೋಡ್ರಿ ಮೇಡಮ್ ಅವ್ರೆ, ಹೆಂಗಿದೆ ನಿಮ್ದು?
ಭಾರತಿಯವ್ರು ಬಂದ್ರು ಈಗ ಪಾಪ ಮನೆಗೆ ಬರಕ್ ಆಗ್ತಿದ್ದಿಲ್ಲ, ಹಂಗಾಗಿ ಭಾರತಿನೇ ಬಂದಿದ್ದಾರೆ ಇಲ್ಲಿ ಮಾತಾಡ್ಸಕ್ಕೆ. ಮಗ ಚೆನ್ನಾಗಿದಾನ?
ಚೆನ್ನಾಗಿದ್ದಾನೆ ಮೇಡಮ್, ಮಗ ಚೆನ್ನಾಗಿದ್ದಾನೆ. ಬಂದೋಗಿದೆ, ಚೆನ್ನಾಗಿತ್ತು ಮೇಡಮ್, ವಿಸಿಟ್ ಕೊಟ್ಟಿದ್ದೆ.
ಹೌದೌದು.
ಈಗ ಒಂದು ಸಪ್ರೇಟ್ ಗೋಡನ್ ಮಾಡ್ಕೊಂಡಿದ್ದೀನಿ ಮೇಡಮ್ ಈಗೆಲ್ಲ.
ಹೌದಾ?
ಹಾಂ, ಪಕ್ಕಕ್ಕೆ ಇಲ್ಲ, ಪಕ್ಕಕ್ಕೆ ಒಂದು ಇದು ಮಾಡ್ಕೊಂಡಿದ್ದೆ ಮೇಡಮ್.
ಅಂದ್ರೆ ಸಾಕಾಗಲ್ಲ ನಿಮ್ ಜಾಗ, ಚಾನ್ಸೇ ಇಲ್ಲ. ಸಿಕ್ತಾ ಜಾಗ ಪಕ್ಕದಲ್ಲೇ?
ಹಾಂ ಮೇಡಮ್, ಪಕ್ಕದ ರೂಮಲ್ಲೇ ಸಿಕ್ತು ಪಕ್ಕಕ್ಕೆ, ಅಲ್ಲೇ ಮಾಡ್ಕೊಂಡಿದ್ದೆ ಮೇಡಮ್.
ಏ ವೆರಿ ನೈಸ್. ಓಕೆ,
ಮೆಟೀರಿಯಲ್ ಎಲ್ಲ ಅಲ್ಲೇ ಹಾಕೊಂಡಿದ್ದೀನಿ ಈಗ.
ಓ ಚೆನ್ನಾಗಾಯ್ತು.
ಮೊನ್ನೆ ಒಂದು ಇನ್ನೊಂದು ವರ್ಷ ಮಿಷನ್ ಹಾಕೊಂಡಿದ್ದೀನಿ ಮೇಡಮ್.
ಹೌದಾ? ಓ,
ಮೇಡಮ್, ಸಬ್ಸ್ಕ್ರೈಬರ್ಸ್ ಚೆನ್ನಾಗಿ ಪರ್ಚೇಸ್ ಮಾಡ್ತಿರ್ಬೋದಲ್ಲ?
ಹಾಂ ಮೇಡಮ್, ಹೌದು ಮೇಡಮ್, ಆನ್ಲೈನ್ ಸ್ವಲ್ಪ ಕಡಿಮೆ ಇದೆ ಮೇಡಮ್ ಈಗ.
ಆನ್ಲೈನ್ಗಿಂತ ಈವೆಂಟ್ ಚೆನ್ನಾಗಿ ಅವರಿಗೆ. ಆನ್ಲೈನ್ಗೆ ದಿನ ಅದು ಇಲ್ಲ, ಶ್ರಾವಣ ಬಂದಾಗ ಮತ್ತೆ ಹೇಳ್ಬಿಟ್ರೆ ಅವಾಗ ತಗೊಳ್ತಾರೆ. ದಿನ ದಿನ ಬ್ಯಾಗು ಪರ್ಸು ತಗೊಳ್ಳೋದಿಲ್ಲ.
ಹಾಂ.
ಇವ್ರು ನಾಲ್ಕು ಜನ ಪಾರ್ಟ್ನರ್ಸ್ ಆ್ಯಕ್ಚುಲಿ. ಈಗ ನಾ ಹೇಳ್ಬೇಕಂದ್ರೆ ರವಿ ಸರು, ನಾಗೇಶ್ ಸರು, ಸರ್ ನಿಮ್ಮ ಹೆಸರು
ರವೀಂದ್ರನಾಥ್.
ಏನು ಸರ್?
ರವೀಂದ್ರನಾಥ್.
ರವೀಂದ್ರನಾಥ್. ಓಕೆ, ಅವರು ರವಿ ಸರ್, ರವೀಂದ್ರನಾಥ್ ಸರ್, ಹಾಗೆ ಪ್ರಸಾದ್ ಸರು. ಪ್ರಸಾದ್ ಸರ್ ನೀವು ನೋಡಿರ್ತೀರ, ನಾಗೇಶ್ ಸರ್ನು ಚೆನ್ನಾಗಿ ಪರಿಚಯ. ರವೀಂದ್ರನಾಥ್ ಸರ್ ಭಾಳ ಸರಿ ಸಿಕ್ಕಿಲ್ಲ ನಮ್ಗೆ ಅಷ್ಟೇನೆ. ಇನ್ನು ರವಿ ಸರ್ ನಿಮ್ಮೆಲ್ಲರಿಗೂ ಗೊತ್ತೇ ಗೊತ್ತು. ಇವ್ರು ನಾಲ್ಕು ಜನ ಸೇರಿ ನಡೆಸ್ತಾ ಇರೋದು, ಮಾಡ್ತಾ ಇರೋದು ಇದೊಂದು ಸರ್ವಿಸ್ ಅಂತಾನೆ ಹೇಳ್ಬೋದು. Thank you so much ನಿಮ್ಮ ನಾಲ್ಕು ಜನಕ್ಕೂ. Thank you.
ಬ್ಯಾರಲ್ಗಿರ್ಬೋದು.
ಹೌದು,
ಈಗ ಆ ಜಾಗಕ್ಕೆ ಒಂದು ಮೋಟರ್ ರೆಡಿ ಮಾಡಿಸಿದ್ವಿ ಮೇಡಮ್.
ಓಕೆ,
ಮ್ಯಾನ್ಯುಯಲ್ ಮಾಡೋ ಕೆಲಸನ ಈ ಮೋಟರ್ ಸಹಾಯದಿಂದ ಮಾಡ್ತೀವಿ.
ಓಹೋ,
ಮ್ಯಾನ್ಯುಯಲ್ ಅಲ್ಲಿ ಏನೋ ಒಂದು ಅರ್ಧ ಗಂಟೆ ಕೆಲಸ ಮಾಡ್ತಾರೆ, ಇದಕ್ಕೆ 5 ನಿಮಿಷ ಸಾಕು.
ಸಾಕು.
ಅಷ್ಟು ನಮ್ಮ ಕೆಲಸ ಈಸಿ ಆಗಿದೆ. ಇದರ ಸಹಾಯ ನಮಗೆ ಬೇಕೇ ಬೇಕು. ಅಷ್ಟು ನಮ್ಮದು ಪ್ರೊಡಕ್ಷನ್ ಅಂಡ್ ಇದೆಲ್ಲ ಇರುತ್ತೆ ಮೇಡಮ್, ಪ್ರೋಸೆಸ್ ಇರುತ್ತೆ. ರೈತರಿಗೆ ಹೆಚ್ಚು ಕಡಿಮೆ ಒಂದು 25-30 ಕಿಲೋಮೀಟರ್ ರೈತರಿಗೆಲ್ಲ ಗೊತ್ತಾಗಿದೆ ನಮ್ದು ಗಾಣ ಇದೆ, ನಾವು ಕೊಬ್ಬರಿ ಕೊಂಡ್ಕೊಂತೀವಿ ಅಂತ ಹೇಳಿ.
ಹ್ಞೂ ಓ ಹ್ಞೂ
ಅಯ್ಯ ಮೇಡಮ್,
ಅಲ್ಲಿ ಇವತ್ತು ಇಡತ್ತೆ ಬೋಣಿ
ಓಕೆ,
ಆಮೇಲೆ ಆಮೇಲೆ
ಮಾಡ್ಬೇಕು,
ಸೊ ಹಾಗಾಗಿ
ಇಸ್ಕೊತೀನಿ.
ಹಾಂ,
ಬೋಣೆ ಆಗ್ಬೇಕು
ಅವ್ರ ಕೊಬ್ಬರಿ ರೆಡಿ ಆದ ತಕ್ಷಣ ಅವರೇ ತೊಗೊಂಡ್ ಬರ್ತಾರೆ.
ಹೌದಾ ಸರ್?
ಸಂಜೆ ಹೊತ್ತ.
ಈಗ ತುಂಬ ಜನಕ್ಕೆ ಗೊತ್ತಾಗಿದೆ ಅಂತ ಹೇಳ್ತಾರೆ.
ಗೊತ್ತಾಗಿದೆ ಮೇಡಮ್. ಇಲ್ಲ ಅಂತಂದ್ರೆ ಅವರು ತಿಪ್ಟೂರ್ಗೆ ಹೋಗಿ ಅಲ್ಲಿ ಮಾರ್ಕೆಟಲ್ಲಿ ಮಾರ್ಬೇಕಾಗಿತ್ತು.
ಹ್ಞೂ
ಅವರಿಗೆ ಬಸ್ ಲಗೇಜು, ಅವ್ರು ಒಂದ್ ದಿವಸದ ಟೈಮು ಇದೆಲ್ಲ ಸೇವ್ ಆಗ್ತಿದೆ ಮೇಡಮ್.
ಹ್ಞೂ ಹ್ಞೂ ಓಕೆ,
ಸಾಕಷ್ಟು ಜನ ರೈತರು ಬಂದು ನಮಗೆ ಕೊಟ್ಟು ಹೋಗ್ತಾರೆ.
ಇದು ಎಲ್ಲ ಚೆನ್ನಾಗಿ ಖರ್ಚಾಗತ್ತಾ ಸರ್?
ಇದು ನಿಲ್ಲದೇ ಇಲ್ಲ ಮೇಡಮ್ ನಮಗೆ, ಅವತ್ತಿಂದ ಅವತ್ತು ಸೇಲ್ ಆಗ್ಬಿಡುತ್ತೆ,
ಹೌದಾ? ಓ, ಹ್ಞೂ,
ಅದು ಎಲ್ಲ ಸುತ್ತಮುತ್ತಲ ಹಳ್ಳಿ ಭಾಳ ದೂರದಿಂದನೂ ಬಂದು ತಗೊಂಡೋಗ್ತಾರೆ.
ಅಷ್ಟು ಡಿಮ್ಯಾಂಡ್.
ತೊಗೊಂಡೋಗ್ತಾರೆ. ಹ್ಞೂ,
ಹಸುಗಳಿಗೆ ಹಾಲು ಚೆನ್ನಾಗಿ ಕೊಡುತ್ತೆ.
ಹೌದು.
ಆಮೇಲೆ ಈ ತುಪ್ಪ,
ಚನ್ನಗಿರಿ ತನಕ ಅಲ್ಲಿಂದನೂ ಬರ್ತಾರೆ.
ಹಾ
ಬೆಣ್ಣೆ ಅದೆಲ್ಲ ಜಾಸ್ತಿ ಬರುತ್ತಂತೆ ಇದರಲ್ಲಿ
ಓ ಹೋ,
ಹ್ಮ್ ಹೌದು,
ಈ ತಿಂದರೆ.
ಕೊಬ್ಬಿನಂಶ. ಹ್ಞೂ,
ಹಾಂ ಹೌದು. ಹಾಂ.
ನಿಮ್ಮೂರಿಂದಲೂ ಒಬ್ರು ಬರ್ತಾರೆ ಮೇಡಮ್,
ಹೌದಾ?
ಚಿಕ್ಕ ಕರಿಗೂ ತಿನ್ನಿಸ್ತೀವಿ ನಾವು
ಯಾರು ಸರ್
ಸಂತೆಬೆನ್ನೂರಿಂದ ಬರ್ತಾರೆ, ಯಜಮಾನರು ಬರ್ತಾರೆ ಒಬ್ರು,
ಅದನ್ನ.
ಹೆಸರು? ಹೆಸರು?
ಹೆಸರಿಲ್ಲ ಮರ್ತಿದ್ದೀನಿ, ನಿಮ್ದೆಲ್ಲ ಹೇಳಿದ್ರೆ ನಮಗೆ ಗೊತ್ತು ಅವರು ಅಂತ ಎಲ್ಲ ಹೇಳಿದ್ರು.
ಹೌದಾ? ಹಾಂ ಹಾಂ, ಯಾರೋ ಪರವಾಗಿಲ್ಲ, ಇಷ್ಟು ದೂರ ಬರ್ತಾರಲ್ಲ.
ಸಂತೆಬೆನ್ನೂರಿಂದ ಬಂದು ಬಸ್ಸಲ್ಲಿ ತಗೊಂಡೋಗ್ತಾರೆ.
ಇಲ್ಲಿ ನೀವು ನೋಡ್ತಾ ಇರೋದು ನಮ್ಮದು ಸೂರ್ಯಕಾಂತಿ ಗಾಣಕ್ಕೆ ಹಾಕ್ತಾರಲ್ಲ, ಅದೇ ಸೂರ್ಯಕಾಂತಿ ಬೀಜ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ನನಗೊಂದು ಡೌಟ್ ಬಂದಿತ್ತು, ಅದೇ ಸರ್ ಹತ್ರ ಕ್ಲಾರಿಫೈ ಮಾಡ್ಕೊಳ್ತಾ ಇದ್ದೆ, ಹೆಂಗೆ ಗಾಣಕ್ಕೆ ಸೂರ್ಯಕಾಂತಿ ಸಪ್ರೇಟು ಅದು ಸಪ್ರೇಟಾ ಅಂತ. ಸೊ ಪ್ರೊಡಕ್ಷನ್ನು ಅಥವಾ ನೆಸೆಸಿಟಿ ಹೇಗೆ ಬರುತ್ತೋ ಅದ್ರ ಮೇಲೆ ಎಲ್ಲ ಹಾಕ್ತಾ ಇದ್ದೆ, ತೊಳೆದ್ಬಿಟ್ಟು ಮತ್ತೆ ಹಾಕೋದು.
ಡಿಪೆಂಡ್ ಅಪಾನ್ ಆರ್ಡರ್ ಮೇಡಮ್.
ಹ್ಞೂ
ಈಗ ಗ್ರೌಂಡ್ ನಟ್ ಆಯಿಲ್ ಜಾಸ್ತಿ ಆರ್ಡರ್ ಇತ್ತು ಅಂದರೆ 4 ಗಾಣ ಅದನ್ನೇ ಓಡಿಸ್ತೀವಿ.
ಹ್ಞೂ
ಸೊ ಸ್ವಲ್ಪ ಆರ್ಡರ್ ಮೀಡಿಯಮ್ ಆಗಿತ್ತು ಅಂದರೆ 2 ಗಾಣ ಗ್ರೌಂಡ್ ನಟ್, 2 ಗಾಣ ಸನ್ಫ್ಲವರ್, ಇಲ್ಲಾಂದರೆ ಒಂದು ಕೊಬ್ಬರಿ, ಒಂದು ಕುಸುಬೆ, ಹೆಂಗೆ ಹೆಂಗೆ ಬೇಕೋ ಹಂಗೆ ಸೆಟ್ ಮಾಡ್ಕೊತೀವಿ.
ಹ್ಞೂ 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 ದೀಪಮ್ ಆಯಿಲ್ ಬಗ್ಗೆ ಒಂಚೂರು ಹೇಳ್ಬಿಡಿ ಸರ್.
ದೀಪಮ್ ಆಯಿಲ್ ಪ್ರೊಡಕ್ಷನ್ ಮಾಡೋದು ಏನಿದೆ, ಡೆಸಿಕೇಟೆಡ್ ಪೌಡರ್ ಮಾಡೋಂಥ ಫ್ಯಾಕ್ಟ್ರಿ ಇರುತ್ತೆ.
ಹ್ಞೂ ಹ್ಞೂ
ಅವ್ರೇನು ಮಾಡ್ತಾರೆ, ಆ ವೈಟ್ ಕಲರ್ ಪೋರ್ಷನ್ ಎಲ್ಲ ಡೆಸಿಕೇಟೆಡ್ ಪೌಡರ್ ಮಾಡಿ ಬೇಕರಿ ಅವ್ರಿಗೆ, ಸ್ವೀಟ್ ಮಾಡೋರಿಗೆ ಅದನ್ನು ಸೇಲ್ ಮಾಡ್ತಾರೆ. ಅದರ ಔಟರ್ ಲೇಯರ್ನ ಆ ಫ್ಯಾಕ್ಟ್ರಿ ಸೇಲ್ ಮಾಡ್ತಾರೆ. ಅದನ್ನು ನಾವು ಪರ್ಚೇಸ್ ಮಾಡ್ಕೊಬಂದು ಎಗೇನ್ ಅದನ್ನು ಒಣಗಿಸ್ಬಿಟ್ಟು ನಾವು ಗಾಣದಲ್ಲಿ ಕ್ರಷ್ ಮಾಡ್ತೀವಿ ಮೇಡಮ್.
ಹ್ಞೂ
ಅದರಲ್ಲಿ ಇನ್ನೇನು ಮಿಕ್ಸ್ ಇರಲ್ಲ, ಅದು ಕೂಡ ಕೊಬ್ಬರಿ ಎಣ್ಣೆನೆ.
ಹ್ಞೂ ಹಾಂ,
ಅದೇನಂದ್ರೆ ದೀಪಕ್ಕೆ ಹಚ್ಚಕ್ಕೆ ಮಾತ್ರ, ಯಾಕಂದ್ರೆ ಅದರಲ್ಲಿ ವೈಟ್ ಕಲರ್ ಪೋರ್ಷನ್ ಇಲ್ದಲೇ ನಾವು ಕ್ರಷ್ ಮಾಡಿರೋದ್ರಿಂದ
ನಮ್ಮ ಬಾಡಿಗೆ ಬೇಕಾಗಿರೋ ಯಾವುದೇ ಸತ್ವಾಂಶ ಇರಲ್ಲ, ಹಾಗಾಗಿ ದೀಪಕ್ಕೆ ಹ್ಞೂ
ಹಾಗಾಗಿ ಅದನ್ನ ದೀಪಮ್ ಆಯಿಲ್ಗೆ ಪ್ರಿಫರ್ ಮಾಡ್ತೀವಿ. ಅದು ದೀಪ ಹಚ್ಚಿದಾಗ, ದೀಪ ಉರಿದಾಗ ಕೊಬ್ಬರಿ ಎಣ್ಣೆ ಸ್ಮೆಲ್ ಫೀಲ್ ಆಗುತ್ತೆ.
ಬರುತ್ತೆ. ಹೌದು.
ಹಾಗೆ ಅದರ ಹೊಗೆಯನ್ನು ನಾವು ಕುಡಿದಾಗ ಆರೋಗ್ಯಕ್ಕೂ ಒಳ್ಳೆಯದು.
ಹ್ಞೂ
ಕೆಮಿಕಲ್ ಇರೋಂಥದ್ದು ಬಜಾರಲ್ಲಿ ಸಿಗೋಂಥ ಕಡಿಮೆ ರೇಟಿಂದು ಎಣ್ಣೆ ಹಾಕಿ ದೀಪ ಹಚ್ಚಿದಾಗ ಅದ್ರ ಹೊಗೆ ನಾವು ಸೇವನೆ ಮಾಡಿದಾಗ ಖಂಡಿತ ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತೆ.
ಹ್ಞೂ ಆಮೇಲೆ ಈ 5 5 6 6 ಮಿಕ್ಸ್ ಇರೋ ಎಣ್ಣೆನ ತೊಗೊಂಡು ಬಳಸ್ತಾರೆ, ತುಂಬಾ ಡೇಂಜರಸ್ ಸರ್. ಏನು ಹಾಕಿರ್ತಾರೆ ಅಂತಲೇ ಗೊತ್ತಾಗಲ್ಲ ನಮಗೆ.
ಒಂಥರದ್ದು ಬಳಸ್ಬೇಕು.
ಹ್ಞೂ ಹೇಳಿ.
ಇನ್ನೊಂದು ವಿಚಾರ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ.
ಹ್ಞೂ
ಈ ಸಲ ಏನಾಗಿದೆ, ನಮ್ಮ ಭಾಗದಲ್ಲಿ ಮಳೆ ಬೆಳೆ ಎರಡೂ ಕಡಿಮೆ ಇದೆ.
ಹ್ಞೂ
ಬಟ್ ನಮಗೆ ನಿರಂತರ ಶೇಂಗಾ ಬೀಜ ಬೇಕು, ಶೇಂಗಾ ಬೇಕು.
ಹೌದು. ಹ್ಞೂ
ಸೊ ಹಾಗಾಗಿ ನಾವು ರಾಜಸ್ಥಾನಿಂದ, ಗುಜರಾತಿಂದ, ಹಾಗೆ ಉತ್ತರ ಪ್ರದೇಶದಿಂದ ಇಷ್ಟು ಕಡೆಯಿಂದ ನಾವು ಬೀಜ ತರಿಸ್ಬಿಟ್ಟು ಕೋಲ್ಡ್ ಸ್ಟೋರೇಜ್ ಅಂತ ಇದೆ ಮೇಡಮ್ ನಮ್ಮೂರಲ್ಲಿ.
ಹ್ಞೂ ಓಕೆ, ಸರಿ. ಹ್ಞೂ
4 ಲೋಡು ನಾವಲ್ಲಿ 25,000 ಕೆಜಿದು 4 ಲೋಡು ಅಂದ್ರೆ 1 ಲಕ್ಷ ಕೆಜಿ ಅಷ್ಟು ನಾವು AC ಗೋಡನಲ್ಲಿ ಸ್ಟಾಕ್ ಇಟ್ಬಿಟ್ಟು ನಮಗೆ ಯಾವಾಗ ಯಾವಾಗ ಬೇಕು ಒಂದು ರೌಂಡ್ಗೆ 100 ಬ್ಯಾಗ್ಸ್ ಈ ತರ ಅಲ್ಲಿಂದ ತಗೊಂಡ್ ಬಂದ್ಬಿಟ್ಟು ಮತ್ತೆ ಅದನ್ನ ಅಗೇನ್ ಡ್ರೈಯಿಂಗ್ ಯಾರ್ಡ್ಗೆ ಹಾಕಿ ಒಣಗಿಸ್ಬಿಟ್ಟು ನಾವು ಕ್ರಷ್ ಮಾಡಿ ನಾವು ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಸ್ಟಾಕ್ ನಾವು ಇಡ್ಲಿಲ್ಲ ಅಂತಂದ್ರೆ ನಮ್ಮ ಕೈಲಿ ಸಪ್ಲೈ ಮಾಡೋಕ್ಕಾಗಲ್ಲ, ಕೊಡೋಕೆ ಆಗಲ್ಲ.
ಆಗಲ್ಲ. ಹ್ಞೂ
ಸೊ ಈ ರೇಂಜ್ ಅಲ್ಲಿ ನಮ್ದು ಪರ್ಚೇಸ್ ಇರುತ್ತೆ, ಸ್ಟಾಕ್ ಇರುತ್ತೆ. ಹಾಗೆ ಕಸ್ಟಮರ್ಸ್ ಇವಾಗ ಕೊಡ್ತಿದ್ದಾರೆ, ನೆಕ್ಸ್ಟ್ ಇನ್ನ ತಿಂಗಳು 2 ತಿಂಗಳು ಬಿಟ್ಟು ನಮಗೆ ಕೊಡ್ತಾರೋ ಇಲ್ಲ ಅನ್ನೋದು ಏನೂ ಅನುಮಾನ ಬೇಡ. ನಾವು ಯಾವಾಗ್ಲೂ ಕೂಡ 6 ತಿಂಗಳಿಗಾಗಷ್ಟು ಮಾಲ್ ನಾವು ಸ್ಟಾಕ್ ಇಟ್ಟಿರ್ತೀವಿ,
ಸೊ ಹಾಗಾಗಿ ನಿಮ್ಮದು ಕಂಟಿನ್ಯೂಟಿ ಇರುತ್ತೆ ಸರ್.
ಕಂಟಿನ್ಯೂ ಇರುತ್ತೆ.
ಇದು ಪ್ಲಾಸ್ಟಿಕ್ ಬಾಟಲ್ಸ್ ಬೇಡ ಅನ್ನೋದಕ್ಕೆ ಆಪ್ಷನ್
5 ಲೀಟರಲ್ಲಿ ಟಿನ್ ಪ್ಯಾಕಿಂಗ್ ಕೊಡ್ತೀವಿ, ಟಿನ್ ಇದೆ.
ಟಿನ್ ಇದೆ. ಓಕೆ.
ನಾವು ಎಲ್ಲರಿಗೂ ಕಸ್ಟಮರ್ಗೆ ಹೇಳೋದು ಇಷ್ಟೇ ಮೇಡಮ್, ನಿಮ್ಮ ಮನೆಗೆ ತಲುಪಿದ ತಕ್ಷಣ ಸ್ಟೀಲ್ ಕಂಟೈನರ್ಗೆ ನೀವು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ.
ಹಾಂ, ಓ ಇದೆ ಸರ್.
ಇದೆ ಮೇಡಮ್, ಶಶಿಕಲಾ ಮೇಡಮ್ ಅಂತೇಳಿ ರಾಜಾಜಿನಗರದ.
ಶಶಿಕಲಾ ಅವರೇ, ನಾವು ಬಂದಿರೋ ಟೈಮಲ್ಲಿ ನಿಮ್ಮದು ಪ್ಯಾಕಿಂಗ್ ಆಗಿದೆ parcel. Thank you so much. ಏನಕ್ಕೆ ಅಂದರೆ ಎಣ್ಣೆ ತೊಗೊಂಡಿದ್ದಕ್ಕಲ್ಲ, ಒಳ್ಳೇದ್ರ ಕಡೆಗೆ ಮನ್ಸು ಮಾಡಿದ್ದಕ್ಕೆ, ನಿಮ್ಮ ಆರೋಗ್ಯದ ಕಡೆಗೆ ಮನ್ಸು ಮಾಡಿದ್ದಕ್ಕೆ thank you so much. ನಿಮ್ಮದು ಪಾರ್ಸಲ್ ರೆಡಿ ಆಗ್ತಾ ಇತ್ತು, ಸೊ ನಿಮ್ಮದು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ನಾನು.
ಈ ತರ ಮೇಡಮ್ ಎಲ್ಲರಿಗೂ ಕಸ್ಟಮರ್ಸ್ ನಾವು ಪ್ಯಾಕ್ ಮಾಡಿ ಡಿಪೆಂಡ್ ಅಪಾನ್ ಅವ್ರದ್ದು ಆರ್ಡರ್ ಎಷ್ಟಿರುತ್ತೆ.
ಹೌದು. ಹ್ಞೂ ಓಕೆ.
ಇದು 20 ಲೀಟರ್ಸ್ ಅವ್ರದ್ದು ಆರ್ಡರ್ ಇದೆ. ಸಪೋಸ್ 10 ಲೀಟರ್ ಅಂತಂದ್ರೆ VRL ಕಳಿಸ್ತೀವಿ.
VRL ಮೂಲಕನೇ ಕಳ್ಸೋದಾ ಸರ್? Okay okay.
VRL, Navata, ಕೆಲವರು ಕೊರಿಯರಲ್ಲಿ ತರಿಸ್ಕೊಂತಾರೆ.
ಹ್ಞೂ ಓಕೆ. ಹಾಂ,
ಡಿಫ್ರೆಂಟ್ ಸೈಜ್ ಬಾಕ್ಸಸ್ ಇದೆ ಅವರಿಗೆಲ್ಲ ಆ ಥರ.
ಓಕೆ. ಇಲ್ಲಿ ನೀವು ನೋಡ್ತಾ ಇರೋದಷ್ಟು ನಿಮಗೆ ಪಾರ್ಸೆಲ್ ಕಳ್ಸೋಕ್ಕೆ ರೆಡಿ ಇರೋ ಕಾರ್ಟನ್ ಬಾಕ್ಸಸ್ ಇದೆಲ್ಲ. ಯಾವ ಕೊರಿಯರ್ ಆಫೀಸಲ್ಲಿ ಇಷ್ಟೊಂದು ಇರಲ್ಲ. ಬಲ್ಕಾಗಿ ತೊಗೊಂಡ್ಬಿಟ್ಟಿದ್ದೀರಲ್ಲ ಸರ್.
ಓ ಮೇಡಮ್,
ಇಲ್ಲಿ ನೋಡ್ಬೋದು ನೀವು ಬಾಟಲ್ಸು.
ಮುಂದೆ ಏನಾದರೂ ಬೇರೆ ಯೋಚನೆ ಇದೆಯಾ ಸರ್ ಪ್ಲಾಸ್ಟಿಕ್ ಬಿಟ್ಟು?
ಭಾರಿ ದೊಡ್ಡ
<laughs> 1 ಲೀಟ್ರಿಗೆ ಕಷ್ಟ ಅಲ್ವಾ ಸರ್?
1 ಲೀಟರ್ದು ಭಾಳ ಕಾಸ್ಟ್ ಬೀಳುತ್ತೆ
ಯಾಕಂದರೆ ಎಕ್ಸ್ಪೆನ್ಸಿವ್ ಬೀಳುತ್ತೆ. ಗ್ಲಾಸ್ ಬಾಟ್ಲು ಕಳ್ಸಕ್ಕೆ ಬರಲ್ಲ, ಸ್ಟೀಲು ಎಕ್ಸ್ಪೆನ್ಸಿವ್ ಆಗುತ್ತೆ.
ಮೇಡಮ್.
ಹಾಂ ಹಾಂ ನೋಡಿ, ಯಾರಿಗಾದ್ರೂ ಪ್ಲಾಸ್ಟಿಕ್ ಬಾಟಲ್ ಬೇಡ ಅನ್ನೋರ್ಗೆ ಈ ಥರ ಟಿನ್ ಕೂಡ ತಗೋಬೋದು ನೀವು.
ಇದು 15 ಲೀಟರ್ ಟಿನ್ ನೋಡಿ ಮೇಡಮ್, 15 ಲೀಟರ್ ಟಿನ್ ಇದೆ.
ಓಕೆ,
ಅದರಲ್ಲಿ 5 ಲೀಟರ್ ಟಿನ್ ಇದೆ ಮೇಡಮ್, ಮೇಲ್ಗಡೆ ಇದೆ, ಅದು ಕವರಲ್ಲಿ ಪ್ಯಾಕ್ ಆಗಿದೆ.
ಹಾಂ, 5 litre tin. Okay okay
ಇದು ಪ್ಲಾಸ್ಟಿಕ್ ಬಾಟ್ಲ್ ಟ್ರಾನ್ಸ್ಪೋರ್ಟೇಷನ್ ಪರ್ಪಸ್ ಮಾತ್ರ ಯೂಸ್ ಮಾಡ್ತಾ ಇದ್ದೀವಿ.
ಹೌದು, ಹಾಂ, ಅದು ಕರೆಕ್ಟ್ ಸರಿ, ಅದೊಂದು ಹೇಳ್ಬಿಡಿ ನೀವು.
ಮನೆಗೆ ಹೋದ ತಕ್ಷಣ ಅದನ್ನ ಕಂಟೈನರ್ಗೆ ಚೇಂಜ್ ಮಾಡ್ಕೋಬೇಕು.
ಈಗ ಏನು ನಾವು ಪ್ಯಾಕಿಂಗ್ ಮಾಡಿ ಕಳಿಸ್ತೀವಿ ಆಯಿಲ್ನ, 1 ಲೀಟರ್ ಬಾಟ್ಲ್ ಇರ್ಬೋದು, 5 ಲೀಟರ್ can ಇರ್ಬೋದು, ಟ್ರಾನ್ಸ್ಪೋರ್ಟೇಷನ್ಗೆ ಈಸಿ ಇರುತ್ತೆ, ಡ್ಯಾಮೇಜ್ ಆಗಲ್ಲ, ಲೀಕೇಜ್ ಆಗಲ್ಲ.
ಹ್ಞೂ ಹ್ಞೂ ಹೌದು ಹೌದು,
ಮನೆ ತಲುಪಿದ ತಕ್ಷಣ ನೀವು ಸ್ಟೀಲ್ ಕಂಟೈನರ್, ಕ್ಯಾರಿಯರ್, ಡಬ್ಬಿ ಇದಕ್ಕೆ ನೀವು ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಟ್ರೆ ಒಳ್ಳೇದು.
ಒಳ್ಳೆಯದು. ಆಮೇಲೆ ಅದು ಟೆಂಪ್ರೇಚರ್ ಜಾಸ್ತಿ ಇದ್ದಾಗ ಅದರಲ್ಲಿ ರಿಯಾಕ್ಷನ್ ಆಗುತ್ತೆ, ಹಾಗಾಗಿ ನೀವು ಚೇಂಜ್ ಮಾಡ್ಕೊಳ್ಳೋದೇ ಒಳ್ಳೆಯದು.
ಆಯಿಲು ನಾವು ತಣ್ಣಗೆ ಆದ್ಮೇಲೆ ನಾವು ಪ್ಯಾಕ್ ಮಾಡ್ತೀವಿ.
ನೀವು ಮಾಡಿರ್ತೀರ, ಹೌದು.
ಬಿಸಿ ಎಣ್ಣೆ ಯಾವತ್ತೂ ನಾವು ಪ್ಯಾಕ್ ಮಾಡಲ್ಲ.
ಅಲ್ಲ, ನಾವು ಬಿಸಿಲಿದ್ದಾಗ ಅದು ಬೇಸಿಗೆಯಲ್ಲಿ ನಾವು ಪ್ಲಾಸ್ಟಿಕ್ ಬಾಟ್ಲಲ್ಲೇ ಬಿಟ್ಟಾಗ ರಿಯಾಕ್ಷನ್ ಆಗುತ್ತೆ.
ಖಂಡಿತ ಖಂಡಿತ ರಿಯಾಕ್ಷನ್.
ಹೌದು
ಕಾಸ್ಟ್ ಕೂಡ ಎಕನಾಮಿಲಿ ನಮ್ಗೆ ಆಯಿಲ್ ಸಿಗುತ್ತೆ.
ಹೌದು ಹೌದು, ಯಾಕಂದ್ರೆ ಮತ್ತೆ ಬೇರೆದಂದ್ರೆ ಕಾಸ್ಟ್ಲಿ ಆಗ್ಬಿಡುತ್ತೆ.
ಟ್ರಾನ್ಸ್ಪೋರ್ಟೇಷನ್ ಹೌದು, ಕಾಸ್ಟ್ಲಿ.
ಬರ್ತೀವಮ್ಮ.
ಹ್ಞೂ ಮೇಡಮ್, ಆಯ್ತು.
ಏ ಬಾರಪ್ಪ, ಯಾಕೆ ದೂರ ನಿಂತ್ಕೊಂತೀನಿ ನೀನು?
ಇಲ್ಲ ಇಲ್ಲ, ಅವ್ರು ಇದು ಮಾಡ್ತಾ ಇದ್ರಲ್ಲ.
ಬರೋಣ, ಬರ್ತಿ, ಬಾಯ್
ಬರ್ತೀವಿ.
ಹ್ಞೂ ನಮ್ಮ ಮೇಡಮ್, ಬಾಯ್.
ಬಾಯ್, ಬರ್ತೀವಿ ಸರ್.
ನೆಕ್ಸ್ಟ್ ಬಂದಾಗ ಬನ್ರಮ್ಮ.
ನೀ ಜಾರಿ ಹೊರ.
ಪ್ರಸಾದ್ ಸರ್. ಹಾಂ, ಹ್ಞೂನಪ್ಪ, ಡೆಫಿನೆಟ್ಲಿ.
ಇಲ್ಲ, ಅವ್ರ ತಪ್ಪ ಮಾಡ.
ಇಲ್ಲ, ಅವ್ರ ಸೈಜ್ ಆಗಿದ್ದೆ ನಾನು.
ಹೌದಾ?
ದಪ್ಪ ಆಗಿದ್ದೆ.
ಮೇಡಮ್ 72 ಆಗಿದ್ದ, 72 kgs ಆಗಿದ್ದ.
ಬಾ ಬರ್. ಹ್ಮ್.
110 kg ಇದ್ದೆ, 72 kgಗೆ ಬಂದೆ. ಈಗ ಮತ್ತೆ 90 kg ಇದ್ದೀನಿ.
ಈಗ
ಡಯಟ್ ಮಾಡಿ ಎಣ್ಣೆ ಕುಡಿದು.
ಹ್ಞೂ, ಅದೇ ಕೊಬ್ಬರಿ ಎಣ್ಣೆದು.
ಹ್ಞೂ.
ಎಣ್ಣೆ ವಾಸನೆ
ಅವಾಗ ಈಗ ಏನು ಒಂದು
ಎಲ್ಲ
ಅಂದ್ರೆ ಸುಖ
3 ಇಯರ್ಸ್
ಆಗುತ್ತಲ್ಲ.
ಸುಖ ಜಾಸ್ತಿ.
ಅಲ್ಲ, ಸ್ವಲ್ಪ ತಿನ್ನೋದು ಜಾಸ್ತಿ ಪಾಪ.
ಆಯ್ತಲ್ಲ, ಶುಗರ್ ಎಲ್ಲ ಅವಾಗಿಂದ ಟ್ಯಾಬ್ಲೆಟ್ಸ್ ತಗೊಂತಿಲ್ಲ, ಡಯಟ್.
ಸುಜಾತನ ಹತ್ರ ಅಷ್ಟೇ ಅಲ್ಲ, ಇನ್ನು ಮುಂದಕ್ಕೆ ಬೆಂಗಳೂರಿನ ಸಂಜಯ್ ನಗರ ಹಾಗೂ ಜಯನಗರದ ಏರಿಯಾದ ಜನರಿಗೆ ವಿಜಯ್ ಅವರು, ಅಂದರೆ ವೀಣಾ ಮೇಡಮ್ ಅವರ ತಮ್ಮ ವಿಜಯ್ ಅವರು ನಿಮ್ಮೆಲ್ರಿಗೂ ಎಣ್ಣೆನ ತಲುಪಿಸೋ ಜವಾಬ್ದಾರಿನ ತಗೊಂಡಿದ್ದಾರೆ. ಅವರು ಎಷ್ಟೇ ಬ್ಯುಸಿ ಇದ್ದರೂ ಇದೊಂದು ಪುಣ್ಯದ ಕೆಲಸ ಅಂದ್ಕೊಂಡು ಈ ಜವಾಬ್ದಾರಿನ ಅವರು ವಹಿಸ್ಕೊಂಡಿದ್ದಾರೆ. ಅವರ ನಂಬರು, ಸುಜಾತ ಅವರ ನಂಬರು, ರವಿ ಸರ್ ನಂಬರು ನಾನು ಇಲ್ಲಿ ಡಿಸ್ಪ್ಲೇ ಕೊಟ್ಟಿರ್ತೀನಿ. ನಿಮಗೆ ಯಾರ ಹತ್ರ ಬೇಕು ಆಯಿಲ್ ಕಾಲ್ ಮಾಡಿ ತರಿಸ್ಕೊಳ್ಳಿ, ಅಥವಾ ಮೈಸೂರಲ್ಲಿ ನೀವು ಭೇಟಿ ಕೊಟ್ಟು ತಗೊಳ್ಳಿ. ಓಕೆ, ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಆರೋಗ್ಯ ನಿಮ್ಮ ಕೈಯಲ್ಲೇ ಇದೆ. ಮಗು ಗರ್ಭದಲ್ಲಿರೋ ಮಗು ಆರೋಗ್ಯ ಕೂಡ ಸುಧಾರಿಸುತ್ತೆ ಪ್ರೆಗ್ನೆಂಟ್ ವುಮನ್ ಇದನ್ನು ತಿಂದರೆ. ಹಾಗೆ ವೀಣಾ ಮೇಡಮ್ ಮನೆಗೆ ಹೋಗಿ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. vlog ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. ಒಳ್ಳೆಯದನ್ನು ತಲುಪಿಸ್ಲೇಬೇಕು ಅಂತ ಪಣ ತೊಟ್ಟು ಎಲ್ಲರೂ ನಿಂತ್ಬಿಟ್ಟಿದ್ದೀವಿ. ಇದಕ್ಕೆ ನಿಮ್ಮ ಪ್ರೋತ್ಸಾಹ ಇರಲಿ.